ಪರಮೇಶ್ವರ್ ಮನೆ ಜಗಳವಂತೆಲ್ಲ ಗೊತ್ತೇನೋ ನಿನ್ಗೆ?
ಏ, ನನ್ಗೇನ್ ಗೊತ್ತಿಲ್ಲ ಕಾಣ್ಸಿದ್ದಪ್ಪ. ಅದೇನೋ ನಮ್ಮ ಅಂತಕೇನೋ ಬಂದಿತ್ತಂತೆ ಪರಮೇಶ. ಹಾ, ಹಿಂಗಿಂಗೆ ಜಮೀನ ಹಂಚ್ಬೇಕು, ನಮ್ಮವ್ವ ಜಮೀನ್ ಕೊಡಕ್ಕಲ್ಲ ನಾನ್ ಸಾಯ ತನಕ ಅಂತವಳೆ, ಒಂಚೂರ ಕಳ್ಸಿ ಅಣ್ಣನ್ ನಮ್ಮ ಅಂತಕ್ಕೆ ಅಂತ ಹೇಳೋತಂತೆ. ನಮ್ಮ ಮನೇಲಿ ಇದ್ಲಂತೆ, ಹೇಳೋಯ್ತಂತೆ. ಏನ್ ಜಗಳ ಏನು ಅಂತ ಗೊತ್ತಿಲ್ ಕಣ್ ಸಿದ್ದ.
ಅದ್ಯಾಕಂಗ್ ಜಗಳ ಆಡ್ತಾವೋ ಏನೋ, ಏನ್ ಬಂದೋಯ್ತೋ ಅವಕ್ಕೆ. ಆ ಅಜ್ಜಿ ಸಾಯ ಗಂಟವ ಇವನು ಸುಮ್ನಿರೋದ್ ಬಿಟ್ಟು ಆಲೆಯ ಪಾಲ್ ಕೇಳ್ಕೊಂಡ್ ಹೋಗವ್ನಿ. ಬಾರಿ ಆ ಅಜ್ಜಿ ಕಷ್ಟ ಸುಖ ನೋಡ್ತಾ ಇರೋನ್ ಇವನು.
ಎಲ್ಲ ಜೊತೆಗೆ ಅವರಲ್ಲ, ಅವನ್ಯಾಕ್ ಪಾಲ್ ಕೇಳಕ್ ಬಂದವನು?
ಥೋ, ಸುಮ್ ಕುತ್ಕೋ ಕೆಂಪಣ್ಣ ನೀನು, ಅವ್ರೆಲ್ ನೋಡ್ಕಂತವ್ರೆ. ಅವ್ನ್ ರಾಮಣ್ಣ ಒಬ್ನೇ ನೋಡ್ಕಂತ ಇರೋದು ರಾಮ. ಇವನೇನು ಹೆಂಡ್ತಿ ಮಾತು ಕೇಳ್ಕೊಂಡು ಹೋಗೋದೆಲ್ಲೋ ಸಿಟಿಲಿ ಮನೆ ಮಾಡ್ಕೊಂಡವನಂತೆ. ಈಗ ಅವಳೇ ಹೇಳ್ಕೊಟ್ಟಿ ಪಾಲ್ ತೆಗಿ ಅಂತ ಹೇಳ್ಕೊಟ್ಟಿರೋದು. ಪಾಲ್ ತೆಗಸ್ಕ ಎಲ್ಲಾನು ಮಾರ್ಕೊಂಡ್ ಕೇರ್ಕೊಂಡ್ ಹೋಗ್ಬಿಡ ನಮ್ಮ ಅಪ್ಪನ ಮನೆ ಕಡಿಕೆ ಅಂತ ಪ್ಲಾನ್ ಮಾಡೋ ಪ್ಲಾನ.
ಅಯ್ಯೋ ಅಯ್ಯೋ ಅಯ್ಯೋ, ಹಂಗೆಲ್ಲ ಮಾಡೈತೇನೋ ಆ ಹುಡ್ಗಿ? ಏನು ಗೊತ್ತೇ ಇಲ್ಲ ಅನ್ನಂಗಿತ್ತು ಊರೊಳಗೆ, ಹಂಗೆಲ್ಲ ಮಾಡ್ತಾ ಅದು.
ಸರಿ ಇಲ್ ಕಣ್ ಕೆಂಪಣ್ಣ, ಅವಳು ಸರಿ ಇಲ್ಲ. ಆ ಅಜ್ಜಿಗೇನು ಒಸಿ ಕಾಟ ಕೊಟ್ಲ, ಕಾಟ ಕೊಡೋದಲ್ದನೆಯ ಗಂಡಂಗು ಇಲ್ದಿದ್ದೆಲ್ಲನು ಹೇಳಿ ಎಲ್ಲೋ ಸಿಟಿಲಿ ಹೋಗಿ ಮನೆ ಮಾಡ್ಕೊಂಡಿರಂಗ್ ಮಾಡ್ಕೊಂಡಾಳಿ. ಈಗ ಅಲ್ಲೇ ಜಮೀನಿಗೆ ಬಂದವಳ ಜಮೀನಿಗೆ ನಂತಕ್ಕೂ ಬಂದಿದ್ದ ರಾತ್ರಿ ಹಿಂಗಿಂಗೆ ಬಾರಣ್ಣ ಮಂತಕ್ ಹಿಂಗ್ ಜಗಳ ಆಗದೆ ಜಮೀನ್ ಕೊಡಕಲ್ಲ ಅಂತವಳ ನಮ್ಮ ಅವ್ವ ಅಂತವ. ನಮಗೇನು ಅವ್ರ ಮುಂದೆ ಏನ್ ಮಾತಾಡಕ್ಕಾಯ್ತದಿ? ನಡಿ ಬತ್ತೀನಿ ಅಂತ ಅಂದೆ. ರಾಮಣ್ಣ ಏನೋ ನನ್ ಮಗಂಗೆ ಫೋನ್ ಮಾಡಿದ್ನಂತೆ, ಹಿಂಗಿಂಗೆ ಕಳ್ಸಪ್ಪ ಅಪ್ಪನ್ನ, ಹಿಂಗಿಂಗೆ ಬಂದಿದ್ದ ಅಂತ ಹೇಳಿ. ಇನ್ನೇನು ಹೋಗ್ ಬರಂತ, ಒಂದ್ 10 ಗಂಟೆ ಹಂಗ್ ಬರೋಳರೇನ, ಹೋಗ್ ಬರೋಣ. ಅದ್ ಹೆಂಗ್ ಕೇಳ್ಬಿಟ್ಟು ಹಂಚೋದಿದ್ರ ಒಜ್ಜೇನ್ರ ಹಂಚಿ ಅಂದ್ರೆ ಹಂಚ್ಬಿಟ್ಟು ಬರೋಣ.
ಈಗಿನ ಕಾಲ್ ಸೊಸೆ ನಂಬದ್ ಭಾರಿ ಕಷ್ಟ ಕಾಣ್ಸಿದ್ದಪ್ಪ. ಹಿಂಗಾಗ್ಬಿಟ್ರೆ ಹೆಂಗ್ ಮಾಡೋದು? ಆ ಕಿರಿ ಸೊಸೆ ಹೆಂಗ ಒಂಚೂರು ಪರವಾಗಿಲ್ವೇನು? ಅಜ್ಜಿ ಗಿಜ್ಜಿ ನೋಡ್ಕಂತಾವಳೆ.
ಹ್ಞೂ ಕಣ್ ಕೆಂಪಣ್ಣ, ಆ ಅಜ್ಜಿ ನೋಡ್ಕಂತಿರೋದೆಯ ರಾಮ್ನುವೇ ರಾಮ್ನ ಹೆಡ್ತೀವಿ. ಇವ್ನು ಹೋಗ ಅಲೆಯ ಇವ್ನು ಹೆಡ್ತು ಹೋಗಿ 6 ತಿಂಗಳು ವರ್ಷಕ್ಕೆ ಬತ್ತಂತೆ. ಹುಡ್ಗಿರಂಗ ಕೂಲಿ ಲಾಲಿ ಮಾಡಿ ಸಾಕಂತಾವ್ರೆ. ಅಜ್ಜಿಗೂ ಪಿಂಚಣಿ ಬತ್ತಕಂತ ಕೆಂಪಣ್ಣ, ಆದ್ರೂ ಹೆಂಗ್ ಕೇಳಕ್ ಹೋಗಲ್ಲ ಹುಡ್ಗಿರು. ಹುಡ್ಗ್ನೋ ಹುಡ್ಗಿ ಹೆಂಗೋ ಆತ ಕೂಲಿ ಲಾಲಿ ಮಾಡ್ಕೊಂಡ್ ಜೀವನ ಮಾಡ್ತಾವ್ರೆ. ಇವ್ರು ಹಂಗಲ್ಲ, ಇವ್ರು ತಿಂಗಳ ತಿಂಗಳ 5,000 ಕೊಟ್ಬಿಡ್ಬೇಕಾಯ್ತಂತೆ ಇವ್ನ ವ್ಯವಹಾರ ಮಾಡ್ಬೇಕಾರೆ. ಇವ್ನ್ ರಾಮಣ್ಣೇನ್ ಕೇಳಕ್ಕಲ್ವಾ ಅಂತೆ ಹಂಗಂತ ಅಂತು. ಎಲ್ಲಾನು ಬ್ಯಾಂಕಲ್ಲಿ ಇಟ್ಕೊಂಡಿದ್ದೀನಿ ಕನ್ಸಿದ್ದಪ್ಪ, ನಾನೇನ್ ಯಾರಿಗೂ ಹೆಂಗ್ ಕೊಟ್ಟಲ್ಲ ಅಂತವ.
ಹ್ಞೂ ಕಂತಾಗ ಸಿದ್ದಪ್ಪ. ಅವನೆಲ್ಲ ಇಸ್ಕಂತಾನೆ ಪಾಪ. ಬೆಳಗ್ಗೆ 6 ಗಂಟೆ ಆಯ್ತು ಅಂದ್ರೆ ಕಂಡರ ಮನೆ ಕೂಲಿ ಮಾಡಕ್ ಹೋಯ್ತಾನೆ. ಅವಜ್ಜಿನುವೆ ದುಡ್ಡು ಮಡಗದೆ. ಇವ್ ಹುಡುಗ ಹೆಂಗ್ ಕೇಳಕ್ ಹೋಗಲ್ವಂತೆ. ಅವತ್ತೊಂದಿನ ಆ ಗಂಡು ಇರ್ತೀವಿ ನಮ್ಮನೆಗೆ ಕೆಲ್ಸಕ್ಕೆ ಬಂದ್ರಲ್ಲ ಜಮೀನ್ ಕೆಲ್ಸಕ್ಕೆ, ಅವತ್ತಂಗ ಅಂತಿದ್ರು, ಇಲ್ ಕಣಪ್ಪ ನಾವೇನ್ ಇಸ್ಕೊಳಕಲ್ಲ, ನಮ್ಮ ಅತ್ತೆನೆ ಮಡಿಕತ್ತದೆ ಅಂತ ಕಾಲಕ್ ನಮ್ಮ ಅತ್ತೆಗೆ ಅದಕ್ಕ ಒಂದು ಹಾಸ್ಪಿಟ್ಲ್ ಖರ್ಚಿಗೆ ಆಯ್ತದೆ ಅಂತ ನಾವು ಬಿಟ್ಟಿದ್ದೀವಿ ಅಂತ ರಾಮಣ್ಣ ಇರ್ತಿ ಪಾಪ ಎಲ್ಲಾನು ಹೇಳ್ತಿತ್ ನನಗೆ ಕಷ್ಟ ಸುಖವ. ಅದು ಕಷ್ಟ ಸುಖ ಬೆಂದ್ ಬಂದಿರೋದು ಕಣು ಅಪ್ಪನ್ ಮಲ್ಲುವೆ.
ಏನ್ರೋ ಏನ್ ಮಾತಾಡ್ತಾ ಕೂತಿದ್ದೀರೋ? ಯಾರ್ ಮನೆ ಸುದ್ದಿ ಮಾತಾಡ್ತಿದ್ದೀರೋ?
ಇದ್ಯಾಕಜ್ಜ ನಿನಗ್ ಗೊತ್ತಿಲ್ವಾ? ನಿನ್ನ ಪರಮೇಶಿ ಕರಿಯಕ್ ಬಂದಿತ್ತಿಲ್ವಾ?
ಓಹೋ, ನೀವು ಅವ್ರ ಮನೆ ಸುದ್ದಿ ಮಾತಾಡ್ಕೊಂಡ್ ಕೂತಿದ್ದೀರೋ? ಅವಂದು ಒಂದ್ ಹೇಳಿರೋ ಅಂತ ಬರ್ರು, ಟೈಮ್ ಆಯ್ತು ಬನ್ನಿ, ಎಲ್ಲ ಕೂತವ್ರಂತೆ. ಹಾ, ನಮ್ಗಾಗೆ ಕಾಯ್ತಾ ಇರೋದಂತ ಬರ್ರು.
ನಡಿ ಸಿದ್ದಪ್ಪ ಅತ್ಲಾಗಿ, ಟೈಮ್ ಐತೆ. ಅಜ್ಜಾಲೆ ಅಲ್ಲಿಂದ ಬಂದೈತೆ, ನಡಿ ಅತ್ಲಾಗ ನಾವು ಹೋಗೋಣ. ಅದೇನ್ ಕೇಳ್ಕೊಂಬರೋನ್ ಹೋಗು. ಆ ಗೌರಕ್ಕೆ ಏನಂತದೆ, ಹಂಚ್ಕೊಡಿ ಅಂದ್ರೆ ಹಂಚ್ಕೊಡೋಣ, ಹಂಚ್ಕೊಡ್ಲಿಲ್ಲ ಅಂತಂದ್ರೆ ನಮ್ಮ ಮನೆಗೆ ಬರೋನ್ ನಡಿ, ಅದೇನ್ ಹೇಳುದ್ ಕೇಳೋಣ.
ಅಷ್ಟೇ ಯಾಕಂದ್ ಕೆಂಪಣ್ಣ, ಇನ್ನೇನ್ ಮಾಡಕ್ಕಾಯ್ತದೆ? ಗೌರಕ್ಕೇನ್ರ ಹಂಚ್ಕೊಡಿ ಅಂದ್ರೆ ಹಂಚ್ಕೊಡೋದು, ಇಲ್ಲ ನಮ್ಮ ಮನೆಗ್ ನಾವು ಬರೋದು, ಏ ಬುದ್ಧಿವಾದ ಹೇಳ್ಬಿಟ್ಟು. ಇನ್ನೇನಜ್ಜ, ಗೌರಕ್ಕ ಹೇಳ್ತಾನೆ ನಾವು ಹಂಚಕ್ಕಾಯ್ತದೇನಜ್ಜ? ಹೆಂಗ್ ಮಾಡೋದಜ್ಜ ನಾವು? ಏನಾರ ಹಂಚೋದ್ ಬೇಡ ಅಂದ್ರೆ ಗೌರಕ್ಕ ನಾವ್ ಹೆಂಗ್ ಮಾಡೋದು?
ಹ್ಞೂ, ಅವ ಅಮ್ಮ ಏನಾರ ಹೇಳಿದ್ರೆ ಹಂಚೋದು, ಇಲ್ಲ ಅಂತ ಅಂದ್ರೆ ಬುದ್ಧಿವಾದ ಹೇಳಿ ನಮ್ಮ ಮನೆಗೆ ಬರೋದು. ಇನ್ನ ನಾವು ಮೇಲ್ ಬಿದ್ದು ನಿನ್ ಮನೆ ಜಮೀನ್ ಹಂಚ್ಕೊಡ್ತೀವಿ ಅನ್ನಕ್ಕಾಗುತ್ತಾ? ಅವ್ರೇನೋ ಕರ್ದವ್ರೆ ನ್ಯಾಯಕ್ಕೆ ಬನ್ನಿ ಅಂತ ಹೋಗೋದು, ನಾವು ತಿಳಿದಿದ್ನಾಗ ಮಾತಾಡೋದು, ನಮ್ಮ ಮನೆಗೆ ಬರೋದ್ ಕಂಡ್ರು. ಹಾ, ಏನಾರ ಎಕ್ಸ್ಟ್ರಾ ಮಾತಾಡಕ್ ಹೋಗಿರ ನೀವು, ಬ್ಯಾರೆ ಬೇರೆದೇನಾರ ಮಾತ್ ಕಿತ್ತಾಡಿರ ನೀವು. ಹಾ, ನಡ್ರೋ ಎದ್ದು ಒತ್ತಾಯ್ತದೆ. ಹಾ, ಎಲ್ಲ ಕೂತಾರಂತೆ ನಡ್ರಿ. ಅದೇನ್ ಮಾತಾಡ್ಕೊಂಡ್ ಬಂದು ನಮ್ಮ ಮನೆ ಭಂಗ ನೋಡೋಣ ನಾವು. ಹಾ, ಅವ್ರ ಮನೆ ಜಗಳನೇ ನೋಡ್ಕೊಂಡು ಹೋದ್ರೆ ಇವತ್ತಲ್ಲ ವರ್ಷ ಆದ್ರೂ ಮುಗಿಯಕಲ್ಲ. ಹಾ, ಅವ್ನ್ ಮೂರ್ ಕಣ್ಗ ಕುಡ್ಕೊಂಬಂದು ನ್ಯಾಯ ಕೂತಿರ್ತಾನ, ಅವಂತ ಏನ್ ಮಾತಾಡೋದು? ಏನೋ ಕರ್ದವ್ರೆ ಅನ್ನೋದಕ್ಕೆ ಹೋಗ್ಬೇಕು. ಹಾ, ನಡ್ರಿ ನಡ್ರಿ.
ನಡಿಯೋ ಸಿದ್ಧ ಬೇಬೇಗೋ. ಬಾ ಕೆಂಪಣ್ಣ ಬಿರ್ಬಿರ್ನೆ, ಅಲ್ಲೇನ್ ಮಾತಾಡ್ಕೊಂಡ್ ನಿಂತ್ಕಂತಿ, ಬಾ ನೀನ್ ಬಿರ್ಬಿರ್ನೆ. ಅಜ್ಜಾಲೆ ಅಲ್ಲಿ ಹೋಯ್ತೈತ್, ಬಾ ಕೆಂಪಣ್ಣ ನೀನು.
ನಡಿಯೋ, ನಿಮ್ ಹಿಂದಿಂದನೇ ಬತ್ತದಿ ನಡ್ರಿ.
ಬನ್ರೋ ಬಿರ್ಬಿರ್ನ ಅತ್ಲಾಗಿ. ಹಾ, ನಿಮ್ಗಿನ್ನ ಏಜ್ ಆದವನೇ ನಾನು ಬಿರ್ಬಿರ್ನ ಹೋಯ್ತಾ ಇದ್ದೀನಿ, ನೀವ್ ಹಿಂದೆ ಅವ್ರ ಇವ್ರನ್ನ ಮಾತಾಡ್ಸ್ಕೊಂಡ್ ಬರೋದೇ ಆಯ್ತು. ಬನ್ನಿ ಬಿರ್ಬಿರ್ನೆ, ಟೈಮ್ ಆಗಿಲ್ವಾ? ಹಾ, ಹೊತ್ತಾಗದೆ ಬೈತಾರವ್ರು, ಈಟೊಂದ್ ಲೇಟಾಗಿ ಬಂದ್ರಲ್ಲ ನೀವು ಅಂತವ.
ಇದೇನಜ್ಜ ಎಲ್ಲ ಕೂತವ್ರೆ ಅಂದೆ, ಒಬ್ರು ಇಲ್ಲ ಮನೆ ಒಳಗೆ, ಎಲ್ಲ ಎಲ್ಲೋಗವ್ರೆ? ಆ ನೀನ್ ಅಲ್ಲ ಕೂತೆ ಬಿಟ್ಟವ್ರೆ, ಒತ್ತಾಗದ್ ಬನ್ನಿ ಬನ್ನಿ ಅಂತ ನಮ್ಮನ್ ಕರ್ಕೊಂಬಂದಲ್ಲ, ಇಲ್ಲಿ ಯಾರು ಇಲ್ವಲ್ಲ ಅಜ್ಜ? ಅಪ್ಪ ಕುತ್ಕೊಳ್ರಪ್ಪ, ಬರ್ತಾರೆ, ಕುತ್ಕೊಳ್ಳಿ. ಆ ನಮ್ಮ ಅತ್ತೆ ಹತ್ಕೊಂಡು ಹತ್ಕೊಂಡು ಮ್ಯಾಕೆ ಎದ್ದಲ್ಲ ಮನಿ ಕಂಡಾರೆ. ಕುತ್ಕೊಳ್ರಪ್ಪ ನೀವು, ನಾನೆಲ್ಲಾರನ್ನು ಕರಿತೀನಿ, ಕುತ್ಕೊಳ್ಳಿ ನೀವು.
ಅಳೋದು ಬೇಡ, ಕರೆಯೋದು ಬೇಡ. ಬಂದದ್ ಏನಾಯ್ತು ಹಂಚ್ಕೊಡ್ಬಾ ಅನ್ನು. ಹಾ, ಅಳೋದು ಯಾಕೆ? ಹಾ, ಅವ್ರು ಯಾವತ್ತಿದ್ರು ಹಂಚ್ಕೊಳ್ಳಾರಯ್ಯ. ಕರಿ ಗೌರಕ್ಕೂ ನಾಚಿಗೆ, ಅದೇನ್ ಮಾತಾಡೋಣ.
ಅತೆ ಅತೆ ಭಾರತೆ ಎಲ್ಲ ಬಂದವ್ರೆ, ಆಚೆಗ್ ಬನ್ನಿ. ಹಾ ಬನ್ನಿ, ಅದೇನೋ ಮಾತಾಡ್ಬೇಕಂತೆ, ಬನ್ನಿ.
ಯಾಕೆ ಗೌರಕ್ಕ ಜಗಳ? ಯಾಕೆ ಜಗಳ? ಯಾಕೆ ಜಮೀನ್ ಹಂಚ್ಕೊಟ್ರೆ ಏನಾಯ್ತದೆ? ಹಂಚ್ಕೊಟ್ಟಿ ನೆಮ್ಮದಿಗೆ ಇರೋದ್ ಕಲಿ ನೀನು. ಹಾ, ಅವನು ಯಾವತ್ತಿದ್ರು ಹಂಚ್ಕೊಳ್ಳನೇ ಮಾರನೇ ಅವನು. ಇನ್ನೇನು ರಾಮ್ನಾಗ ಉಳಿಸ್ಕೊಳಲ್ಲ ಅವನು. ಸುಮ್ಮನೆ ಹಂಚ್ಕೊಟ್ಟು ನೀನ್ ನೆಮ್ಮದಿಯಾಗಿರೋದ್ ಕಲಿ ನೀನು.
ಅಯ್ಯೋ ಯಾಕೆ ಅಂದ್ರೆ ಏನಂತ ಹೇಳನಪ್ಪ ನಾನು.
ಅವರೇ ಜಗಳ ಆಡ್ಕೊಂಡ್ ಮನೆ ಬಿಟ್ಟು ಹೋದ್ರು. ನೆನ ದಿನ ಬಂದ್ಬಿಟ್ಟು ನಂಗ್ ಜಮೀನ್ ಬೇಕೇ ಬೇಕು ಅಂತವ ಮನೆ ಒಳಗೆಲ್ಲ ಕೂಗಾಡ್ಕೊಂಡು ಹೋದಕಂದ್ರಪ್ಪ. ಇನ್ನೇನ್ ಮಾಡಕ್ಕಾಯ್ತದೆ, ಹಂಚ್ಕೊಡ್ತೀನಿ ತಗಾಳಿ. ಯಾವತ್ತಿದ್ರು ಅವನ್ ಜಮೀನ್ ಅವ್ನು ಹಂಚ್ಕೊಂಡ್ ಹೋಯ್ತಾನೆ, ಹಂಚ್ಕೊಡ್ತೀನಿ ತಗಾಡ್ರಪ್ಪ, ಬರ್ಲಿ ಅವನು.
ಅಲ್ ಕಣ್ ಗೌರಕ್ಕ, ಅವ್ನ್ ಜಮೀನ್ ಅವ್ನ್ ಹಂಚ್ಕೊಂಡೈತವ್ನ್ ಸುಮ್ನಿರು. ನೀನ್ ಯಾಕೆ ಯೋಚನೆ ಮಾಡ್ತಿ? ಅವ್ನ ಹೆಂಡ್ತಿಗೆ ಆ ಜಮೀನು ಎಲ್ಲಾನು ಮಾರ್ಕೊಂಡು ಎಲ್ಲ ಕೇರ್ಕೊಂಡು ಹೋದ್ಮೇಲೆ ಗೊತ್ತಾಯ್ತದೆ, ನಮ್ಮ ಅತ್ತೆ ಹೆಸ್ರಲ್ಲಿ ಇದ್ದಿದ್ರೆ ಮುಂದೆ ನನ್ನ ಮಕ್ಳಿಗಾರ ಆಗೋದು. ನಾನ್ ಮುಂದ್ ಬಿಟ್ಟು ಇವತ್ ಜಮೀನಲ್ಲಿ ನಿನ್ ಹೆಸ್ರಿಗೆ ಮಾಡ್ದೆ ಎಲ್ಲಾನು ಮಾರ್ಕೊಂಡ ಅಂತವ ಅವಳ್ಗೆ ಆಮೇಲೆ ಗೊತ್ತಾಯ್ತ ಸುಮ್ನಿರು. ಅವಳ್ಗೆ ಹಂಗೆ ಬುದ್ಧಿ ಕಲಿಸ್ಬೇಕು ಅವಳಿಗೆ. ಅವಳೆ ಕಮ್ಮಿ ಹೇಳ ಅವಳು.
ಅಯ್ಯೋ, ಇದೆಲ್ಲ ಆಗ್ಬೇಕು ಅಂದ್ರೆ ಅವಳೇ ಕಣ್ರಪ್ಪ ಕಾರಣ. ಹೆಂಗೋ ನೆಮ್ಮದಿಯಾಗಿದ್ದ ನನ್ನ ಮಗ, ಕರ್ಕೊಂಡು ಹೋಗ್ಬಿಟ್ಟು ಬ್ಯಾರೆ ಮನೆ ಮಾಡಿಸ್ಕೊಂಡು ಚೆನ್ನಾಗಿ ಎಣ್ಣೆ ಕುಡಿಯೋದ್ನು ಕಲ್ತ ಈಗ ಜಮೀನ್ ಬೇಕು ಅಂತ ಬಿಟ್ಟವಳೆ. ಆ ಜಮೀನು ಮಾಡ್ಕೊಂಡು ಮಾರ್ಕೊಂಡು ಎಣ್ಣೆ ಗಿಣ್ಣೆ ಕುಡ್ಕೊಂಡ್ ತಿರ್ಗಿದ್ರೆ ನನ್ ಮೊಮ್ಮಕ್ಳಿಗೆ ಯಾರಪ್ಪ ಆಗೋದು? ಅವಳೇನೋ ಒಯ್ತಾಳೆ ಅವ್ರ ಅಪ್ಪನ ಮನೆ ಅಲ್ಲಿ ಇಲ್ಲಿ ಅಂತವ. ನನ್ ಮನೆ ಹೆಸರು ಉಳ್ಸಕ್ ಯಾರಪ್ಪ ಇರೋದು? ಸುಮ್ನಿರಕ ನೀನು. ಸುಮ್ನಿರು. ಅವಳಿಗೆ ಬುದ್ಧಿ ಕಲಿಸ್ತೀವಿ, ಅವಳು ಬರ್ಲಿ ತಡಿ ಅಂತೀವಳಿ ಸರ್ಸರೆಗೆ. ನೀನ್ ಸರಿ ಇದ್ದಿದ್ರೆ ಅವ್ರ ಯಾಕಂಗಾಳೋರು? ನೀನ್ ಸೊಸೆರು ಅಂತವ ತಲೆ ಮ್ಯಾಗ ಕುಣಿಸ್ಕೊಂಡೆ. ನೀನು ಸೊಸೆರ್ನ ಸೊಸೆರಂಗ್ ನೋಡ್ಬೇಕಿತ್ ನೀನು. ಮಗ್ಳಂಗ್ ನೋಡಕ್ ಹೋದೆ, ಅವಳ ತಲೆ ಮ್ಯಾಗ ಕೂತ್ಕೊಂಡ್ಲವಳು. ಏನೋ ನಾನು ಹೆಣ್ಮಕ್ಳು ಇಲ್ದದ್ರಳು ಅಂತವ ಚೆನ್ನಾಗ್ ನೋಡ್ಕೊಳ್ಳೋಣ ಅಂತ ನೋಡ್ಕತಿದ್ದೆ. ಅವಳು ಎಲ್ಲಾನು ತಿಳ್ಕೊಂಡ್ಲು ನನ್ ಬಗೆಯ, ಇಲ್ದಿದ್ದೆ ಹೇಳ್ಕೊಂಡ್ ಜಗಳ ಆಡದ್ಲು ಕಣ್ರಪ್ಪ. ಮನೆ ಬಿಟ್ಟು ಹೋಗಿ ಇವತ್ತು ನಂಗ್ ಜಮೀನ್ ಬೇಕೇ ಬೇಕು ಅಂತ ಬಂದ್ರು. ಒಳ್ಳೆ ಮಾತ್ನಾಗ ಬಂದು ಜಮೀನ್ ಮರ್ಸ್ಕೊಂಡು ಹೋದ್ರೆ ಬೇಡ ಅಂದಿನ ನಾನು. ಎಲ್ಲಾರ್ಗು ಊರ್ ತುಂಬಾ ಕೇಳಂಗೆಲ್ಲ ಜಗಳ ಆಡ್ಕೊಂಡು ಕೂಗಾಡ್ಕೊಂಡು ಹೋದ್ರಲ್ಲ. ಅತೆ ಸುಮ್ನಿರಿ ನೀವು, ಅದನ್ನೇ ತಲೆಗಾಯ್ಕೊಂಡು ಶುಗರ್ BP ಜಾಸ್ತಿ ಮಾಡ್ಕೋಬೇಡಿ ನೀವು. ಸುಮ್ನಿರತೆ, ಅವ್ರ ಪಾಲಿಂದ ಅವ್ರು ಹಂಚ್ಕೊಟ್ರೆ ನಿಮಗೇನಾಗುತ್ತೆ? ನಮ್ ಪಾಲಿಂದ ನಿಮ್ ಹೆಸರಲ್ಲೇ ಇರ್ತತ್ತಾನೆ. ಸುಮ್ನಿರಿ ನೀವು, ಸತ್ತಂತ ಕಾಲಕ್ಕೆ ನಮ್ಮ ಹೆಸರು ನಾವು ಮಾಡ್ಸ್ಕೊಂತೀವಿ. ಅವ್ರದ್ದೇನ್ ಬರುತ್ತೆ ಅವ್ರದ್ದು ಹಂಚ್ಕೊಡಿ ನೀವು. ನೀವು ಜಾಸ್ತಿ ಅವ್ರ ಬಗ್ಗೆ ಟೆನ್ಷನ್ ತಗೋಬೇಡಿ ನೀವು.
ಮಗ ನಿನ್ ಕಡೆ ಕೈತೆ, ಸುಮ್ನಿರು. ಹೆಂಗೋ ಮಗ ಎಲ್ಲಾನು ಹೇಳ್ತೈತೆ ನಿನ್ಗೆ, ಬುದ್ಧಿವಾದ ಹೇಳ್ಕಂತೈತಿ. ಅವಳೆ ನಿನ್ ಮಗ್ಳು ಅನ್ಕೊಂಡು ಸಾಕ. ನೀನ್ ಅವ್ರ ಬಗ್ಗೆ ತಲೆಗೆ ಹಾಕಬೇಡ ಕಣ್ಗೌರಕ್ಕ ನೀನು.
ಅಯ್ಯೋ, ಅವನು ಅವಳುವೆ ಅವಳ ಗಂಡು ಇಲ್ಲ ಅಂದ್ರೆ ನಾನು ಸತ್ತೆ ಎಷ್ಟೋ ದಿನ ಆಗೋದು ಕಣ್ರಪ್ಪ. ಅವ್ರು ನೋಡ್ಕೊಂತಿರೋದ್ಕೆ ನಾನು ಹಿಂಗಿರೋದು. ಕೂಲಿ ಲಾಲಿ ಮಾಡಿ ನನ್ನ ಜೀವನ ಸಾಕ್ತೆ ಅವ್ರು ಹೆಂಗೋ ಅವರು. ಅವ್ರಿಲ್ಲ ಅಂದ್ರೆ ನಾನೆಲ್ಲಪ್ಪ ಇವ್ರೇನಿಲ್ಲಿ. ಹೋಗವ ಅವ್ರಿಗೆ ಟೀನೋ ಕಾಪಿನೋ ಒಂಚೂರು ಇಟ್ಕೊಡವ. ಒಂಚೂರು ಏನಾರ ಇಟ್ಕೊಡು.
ಏ ಏನ್ ಬೇಡ ಕಣ್, ಸುಮ್ನಿರ್ ಮಗ ನೀನು. ಗೌರ ಕೇಳುತ್ತೆ ಅಂತ ನೀನ್ ಕೇಳಬೇಡ, ಸುಮ್ನಿರ್ ನೀನು. ನಾವೇನು ಕುಡಿಯಾಕ್ಲ ಕಣಂತೆ, ಸುಮ್ನಿರ್ ಮಗ ನೀನು, ಸುಮ್ ಕುತ್ಕ ನೀನು. ನಾವ್ ಕುಡಿಯಾಕ್ಲ ಕಣಂತೆ, ನಾವ್ ಮೂರ್ ಜನನು ಏನು ಕುಡಿಯಾಕಲ್ಲ. ಈಗಿನ್ನು ಅಲ್ಲಿ Halli katte ಅಂಗಡಿ ಕುಡ್ದು ಬಂದಿದೀವಿ. ನಾವ್ ಕುಡಿಯಾಕ್ಲಕ, ಸುಮ್ನಿರ್ ಸುಮ್ ಕುತ್ಕ ಮಗ ನೀನು.
ಜ್ಯೂಸ ಏನಾರ ಮಾಡ್ಕೊಡ್ತೀನಿ ತಗೊಳ್ರಣ್ಣ. ಟೀ ಕಾಫಿ ಕುಡಿನಿಲ್ಲ ಅಂದ್ರೇನು ಜ್ಯೂಸ್ ಮಾಡ್ಕೊಡ್ತೀನಿ, ನಿಂಬೆಹಣ್ಣು ತರ್ಸಿದೀನಿ, ಜ್ಯೂಸ್ ಮಾಡ್ಕೊಡ್ತೀನಿ.
ಥೋ, ಏನ್ ಬೇಡ ಸುಮ್ನಿರಮ್ಮ, ಮೂರ್ ಜನಕ್ಕೂ ಶುಗರು, ನಾವು ಕುಡಿಯಕ್ಲ ಕಣ, ಸುಮ್ನಿರಮ್ಮ ನೀನು, ಸುಮ್ನಿರು.
ಎಲ್ಲೋದ್ ಮಗ ರಾಮ? ರಾಮ್ನು ಕಾಣಿಸ್ತಿಲ್ವಲ್ಲ, ಎಲ್ಗೋಯ್ತು?
ಅಯ್ಯೋ ಅಣ್ಣ, ಎಲ್ಲಾರು ಕರ್ಕೊಬತ್ತೀನಿ ಅಂತ ಹೇಳಿ ಹೋಗಾರೆ. ಎಲ್ಲಾನು ಕರ್ಕೊಬರಕ್ ಬೆಳಗ್ಗೆ ಹೋಗಿರೋರು ಕನ್ನಡ. ರಾತ್ರಿಯಿಂದ ಒಂದ್ ಮುದ್ದೆ ಇಟ್ಟು ಉಂಡಿಲ್ ನಾವು. ನಮ್ಮ ಅತ್ತ ಹೊತ್ಕೊಂಡ್ ಕೂತ್ಕೊಂಡ್ ಹಿಂಗ ಆಯ್ತಲ್ಲ ಮನೆ ಪರಿಸ್ಥಿತಿ ಅಂತವ ಒಂದ್ ಮೂರ್ಕು ಇಟ್ಟು ಉಂಡಿಲ್ ಕಣಣ್ಣ. ಬೆಳಗ್ಗೆ ಇನ್ನು 6 ಗಂಟೆಗೆ ಹೋದ್ರು. ಎಲ್ಲ ಕೂಲಿಗೆ ಹೋಗ್ಬಿಡ್ತಾರ ಕಣಮ್ಮಿ, ಹೋಗಿ ಎಲ್ಲಾರ್ನು ಹೇಳಿ ಕರ್ಕೊಂಬತ್ತೀನಿ ಅಂತವ.
ಅಯ್ಯೋ ಅದೇನಕ್ಕೆ ಯೋಚನೆ ಮಾಡ್ಬೇಕಮ್ಮ, ಎಲ್ಲರ ಮೇಲೂ ಇದ್ದಿದ್ದೇ ಅದು. ಅವ್ರವ್ರ ಪಾಲ್ ಹಂಚ್ಕೊಂಡು ಅವ್ರ ಜೀವನ ಮಾಡ್ಕಂತಾರೆ. ಅದ್ಕ್ಯಾಕ್ ನೀವ್ ಯೋಚನೆ ಮಾಡ್ಕೊಂಡ್ ಕೂತ್ಕೋಬೇಕು? ಅವ್ರಿಗೆಲ್ಲ ನೀವ್ ಇಟ್ಬಿಟ್ರೆ ನೀವು ಸರಿಯಾಗುತ್ತೇನಮ್ಮ? ನೀವು ನಿಮ್ಮ ಆರೋಗ್ಯನೇ ಹಾಳಾಗೋದು. ಏನಾರ ಒಂಚೂರು ಉಣ್ಣೋದಲ್ವ ಮಾಡ್ಕೊಂಡು.
ಅಯ್ಯೋ ನನ್ ಮನೆ ಪರಿಸ್ಥಿತಿ ಹಿಂಗ ಆಯ್ತದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಣಪ್ಪ. ನನ್ ಗಂಡ ಹೇಳ್ತೇರಾನು, ಹುಷಾರಾಗಿರಮ್ಮಿ ಹುಷಾರಾಗಿರು, ಸೊಸೆರ್ತ ಮಕ್ಳು ತಾವ ಅಂತವ. ಅಯ್ಯೋ ಅವ್ರೇನ್ ಮಾಡ್ತಾರ ಸುಮ್ನಿರು ರಜಾ ನೀನು. ಅವ್ರೇನ್ ಮಾಡ್ತಾರ ಸುಮ್ನಿರು, ನಮ್ಮ ಹೆಣ್ಮಕ್ಳಂಗ್ ನೋಡ್ಕೋಬೇಕು ನಾವು ಅಂತವ. ನಾನೇ ಮೇಲ್ ಕಡಿಕೊಂಡು ಇವತ್ತು ಈ ಪರಿಸ್ಥಿತಿಗೆ ಬಂದ್ ಕೂತಿದೀನಿ ಕಣಪ್ಪ. ನನ್ ಪಿಂಚಿನಿ ದುಡ್ಡೆಲ್ಲ ಬೇಕಂತವ್ರಿಗೆ ಅವ್ರಿಗೆ ಕೊಟ್ಬಿಟ್ಟು ನನ್ ಜೀವನ ಏನ್ರಪ್ಪ ಮಾಡಣ ನಾನು?
ನೀನು ಪಿಂಚಣಿ ದುಡ್ಡು ಯಾಕೆ ಕೊಡ್ತೀಯ ಅವ್ರಿಗೆ? ಅವ್ರಿಗೆ ಏಟ್ ಜಮೀನ್ ಬರ್ತದೆ ಆಟ್ ಜಮೀನ್ ಹಂಚ್ಕೊಂಡ್ ನೀನು. ನಿನ್ ಯಾರು ಕೊನೆ ತನಕ ನೋಡ್ಕೊಂಡು ನಿನ್ ಕಷ್ಟ ಸುಖ ನೋಡ್ತಾರೋ ಅವ್ರಿಗೆ ನೀನ್ ಪಿಂಚಣಿ ದುಡ್ಡು ಕೊಡು. ನೀನ್ ಅವ್ರಿಗೆ ಪಿಂಚಣಿ ದುಡ್ಡು ಕೊಟ್ಟು ಜಮೀನು ಕೊಟ್ರೆ ಲಾಸ್ಟಿಗೆ ರಾಮಣ್ಣ ನಾನು ನೋಡ್ಕೊಳಕಲ್ಲ ಅಂತಳಲ್ಲ, ಆಗ ಯಾರ್ ತಕೋಯ್ತಿ ನೀನು?
ಇಲ್ಕಂಡ್ರಣ್ಣ, ಅವ್ರದ್ದು ಪಿಂಚಣಿ ದುಡ್ಡು ಬೇಡ, ಅವ್ರ ಜಮೀನು ಬೇಡ ನಮಗೆ. ನನ್ ಪಾಲಿಗೆ ಬರೋ ಜಮೀನು ನಮ್ಮ ಅತ್ತೆ ಹೆಸ್ರಿಗೆ ಇರ್ಲಿ, ಅವ್ರಿಗ್ ಬರೋ ಜಮೀನು ಅವ್ರಿಗೆ ಹಂಚ್ಕೊಡ್ಲಿ. ಅವ್ರ ಪಿಂಚಣಿ ದುಡ್ಡ ಅವ್ರ ಅಕೌಂಟಲ್ಲಿ ಮಡಿಕೊಂಡಿರ್ಲಿ. ಅವ್ರ ಕೂತದಂತ ಕಾಲಕ್ಕೆ ಅವ್ರ ಹಾಸ್ಪಿಟ್ಲ್ಗ ಮತ್ತೊಂದ್ಗೆ ಮಗದೊಂದ್ಗೆ ಅವ್ರಿಗೆ ಆಯ್ತದೆ. ನನ್ಗೇನ್ ಬ್ಯಾಡ್ ಕಣ್ರಣ್ಣ ಅವ್ರದ್ದು 10 ರೂಪಾಯಿ ದುಡ್ಡುವೆ. ನಮ್ಮ ಅತ್ತೆ ಬೇಕಾದ್ರೆ ಇಷ್ಟಪಟ್ಟು ಅವ್ರಿಗೆ ಕೊಡ್ತೀನಿ ಪಿಂಚಣಿ ದುಡ್ಡು ಆದ್ರೂ ನಾವೇನ್ ಕೇಳಕ್ಕಲ್ಲ, ಅವ್ರಿಗಾರ ಕೊಡ್ಲಿ ಇಲ್ಲ ಅವ್ರಾರ ಮಾಡಿಕೊಳ್ಳಿ. ನಾವೇನ್ ಅವ್ರ ಸಾಯ ತನಕ ನಾವು 10 ರೂಪಾಯಿನೂ ಕೇಳಕ್ಕಲ್ಲ ಕಾರಣ ನಾವು ಅವ್ರ ಕೈ ಎತ್ತಿ ಕೊಟ್ಟಂತ ಕಾಲಕ್ಕೆ ನಾವ್ ಇಸ್ಕೊಳೋದು. ಇಂಥ ಒಳ್ಳೆ ಸೊಸೆ ಇರ್ಬೇಕಾರೆ ನೀನೇ ಗೌರಕ್ಕ ತಲಗಾಕೊಂಡು ಅವ್ರ ಬಗ್ಗೆ ಯೋಚನೆ ಮಾಡ್ಕೊಂಡ್ ಕೂತ್ಕತಿ. ನಿನ್ನಿಂದ ಮನೆಯವರೆಲ್ಲ ಉಂಡಿಲ್ಲ ಅಂತ ಮಗ ಬೇಜಾರ್ ಮಾಡ್ಕೊಂಡ್ ಹೇಳ್ತೈತೆ. ನೀನು ಎಲ್ಲರ ಜೊತೆನೂ ಚೆನ್ನಾಗಿರೋದ್ ಕಲಿ ನೀನು. ಅವನ್ ಬಗ್ಗೆ ಬರೀ ಯೋಚನೆ ಮಾಡಕ್ ಹೋದ್ರೆ ಈ ಮಕ್ಳ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ? ಸೊಸೆ ನಿನ್ಗೋಸ್ಕರನೇ ಇಟ್ಟು ಉಣ್ದಾನೆ ಕೂತದೆ, ಇನ್ಯಾರು ಸೊಸಾಗಿದ್ರೆ ಅವಳು ಉಂಡೋರ್ ಇರ್ತಾಳ ಉಣ್ಣನ ಅನ್ನೋರು. ನೀನು ಕರೆಕ್ಟ್ ಆಗಿರ್, ನೀನು ಅವ್ರ ಬಗ್ಗೆ ಯೋಚನೆ ಮಾಡ್ಬೇಡ ನೀನು ಜಾಸ್ತಿಯ.
ಎಲ್ರಮ್ಮ ಯಾರು ಬಂದೇ ಇಲ್ಲ, ನೀನ್ ಈಗ ಬರ್ತಾ ಇದ್ದಿ, ಇಷ್ಟೊತ್ತು ಎಲ್ಲೋಗಿದ್ರಮ್ಮ ನೀನು? ಇನ್ನೆಲ್ಲೋಗಾನ್ ಸಿದ್ದಣ್ಣ, ಇನ್ನೆಲ್ಲೋಗಾನ? ಕುಮಾರಣ್ಣನ್ನು ಜಯರಾಮಣ್ಣನ್ನು ಕರ್ದು ಬರೋಣ ಅಂತ ಹೋಗಿದ್ದಿ. ಅವ್ರು ಬೆಳಗ್ಗೆಲ್ಲ ಎದ್ದು ಕೂಲಿಗೆ ಹೋಗಾರಂತೆ. ಅಯ್ಯೋ ಸುಮ್ ಬಂದೆ ಅತ್ಲಾಗಿ. ನೀವೇ ಬಂದಿದ್ರಲ್ಲ ಅದೇನ್ ಹೇಳಿ? ಯಾರು ಹೇಳಿದ್ರು ಅದು ಎಲ್ಲಿ ನಿಲ್ಬೇಕು ಅಲ್ಲೇ ನಿಲ್ಲದು. ನನ್ನ ಮನೆ ಪರಿಸ್ಥಿತಿ ಹಿಂಗ ಆಗುತ್ತೆ ಅಂತ ನಾನು ಅನ್ಕೊಂಡತ್ತಲ್ಲ. ನಮ್ಮ ಅಪ್ಪ ಇದ್ದಿದ್ರೆ ಇವೆಲ್ಲ ಆಗಲ್ಲ ನಮಗೆ. ನಮ್ಮ ಅಪ್ಪ ಅರ್ಧಕ್ಕೆ ಹೋಗಿ ನಮ್ಗೆ ಈ ಪರಿಸ್ಥಿತಿ ತಂದಿಟ್ಟು ಹೋಯ್ತು. ನಮ್ಮ ಅಪ್ಪ ಏನ್ ಹೇಳ್ಕೊಟ್ಟು ಹೋಗಿತ್ತಿಲ್ಲ ಹಿಂಗ್ ಮಾಡಿ ಅಂತವ. ನಮ್ಮ ಅಣ್ಣ ಮಾಡಿದ್ಕಿನ್ ಏನ್ ಮಾಡಕ್ಕಾಯ್ತದೆ? ನಾವ್ ಇರೋರ ನೆಮ್ಮದಿಯಾಗಿರ್ತೀವಿ, ಇನ್ ಏನ್ ಮಾಡೋದು? ಅವ್ರ ಜಮೀನ್ ಏನ್ ಬರ್ತದ ಅದು ಹಂಚ್ಕೊಡ್ರಣ್ಣ.
ಲೋ ಮರಿ, ಸುಮ್ನಿರ್ಲ, ಸಾವು ಬಂದ್ ಸತ್ತರಿಗೆ ಏನ್ ಮಾಡಕ್ಕಾಯ್ತದೆ? ನಿಮ್ಮ ಅಪ್ಪ ಹೇಳೋಗಿತ್ತಂದ್ಲ ಹಿಂಗೆಲ್ಲ ಮಾಡಿ ಅಂತವ. ನೀವು ಕಲ್ತಿರೋ ಬುದ್ಧಿಗೆ ನಿಮ್ಮ ಅಪ್ಪನ ಯಾಕ್ಲ ಹಂಗಂತಿ? ನಿಮ್ಮ ಅಪ್ಪ ಅಷ್ಟೋ ಇಷ್ಟೋ ಸಂಪಾದನೆ ಮಾಡೋಗಾನೆ. ನೀವಿನ್ನ ನಿನ್ ಮಕ್ಳಿಗೆ ಮಾಡೋದ್ ನೋಡ್ಕೊಳ್ಳಿ. ನಿಮ್ಮ ಅಪ್ಪ ಮಾಡಿದ್ನೇ ಉಳಿಸ್ಕೊಳ್ಳಿ ಸಾಕ್, ನೀವು ಮಾಡೋದೇ ಬೇಡತ್ತೀರಾ. ನಿಮ್ಮ ಅಪ್ಪ ಮಾಡಿರೋದ ಉಳಿಸ್ಕೊಳ್ಳಿ ನೀವು.
ಹ್ಞೂ ಕಣ್ರಣ್ಣ, ಅವ್ರು ಮಾಡಿದ್ ಉಳಿಸ್ಕೊಂಡ್ರ ಸಾಕಾಗೈತಿ. ಈ ಕಾಲದಲ್ಲಿ ಜಮೀನ್ ತಗೊಂಡು ಜಮೀನ್ ಕೊಂಡ್ಕೊಳಕಾಯ್ತದೇನಣ್ಣ? ನಾವ್ ದುಡಿಯೋದ್ ನಾಲ್ಕಾಸಲ್ಲಿ ಅವೆಲ್ಲ ಮಾಡಕ್ಕಾಯ್ತದ? ಅಯ್ಯೋ, ನಮ್ಮ ಅಪ್ಪ ಮಾಡಿದ್ನೆ ನಮ್ಮ ಮಕ್ಳಿಗೂ ಆಯ್ತದ ಬುಡ ಅಣ್ಣ ಅತ್ಲಾಗಿ. ಇರಕ್ ನಮ್ದಿ ಇದ್ರೆ ಸಾಕು. ಯಾವ ಜಮೀನ್ ಕಟ್ಕೊಂಡ್ ಯಾವ ಮನೆ ಕಟ್ಕೊಂಡ್ ಏನಾಗ್ಬೇಕಣ್ಣ? ನಮ್ಮ ಅಣ್ಣ ನೆನ್ನೆ ಬಂದು ಹಿಂಗ್ ಕೂಗಾಡ್ಕೊಂಡ್ ಹೋಗಿದ್ಕೆ ಮನೇಲಿ ಒಂದ್ ಮುರ್ಕ್ ಇಟ್ಟುಂಡಿಲ್ ನಾವು. ಹಂಗಾಗೈತಿ. ಅವ್ನ್ಗೇನಣ್ಣ ಎಣ್ಣೆ ಕುಡ್ದ್ಬಿಟ್ ಬಾಯಿಗ್ ಬಂದಂಗ್ ಮಾತಾಡ್ತಾನೆ.
ಬಿಡ್ಲ ಮಗ, ಅದ್ನೇ ಎಷ್ಟು ಅಂತ ಯೋಚನೆ ಮಾಡ್ತೀರಿ ಮನೆಯವರೆಲ್ಲವ. ಬಿಡಿ, ಅವ್ರಿಗೆ ಬರೋದು ಅವ್ರಿಗೆ ಹಂಚ್ಕೊಟ್ರೆ ಅವ್ರ ಯಾಕೆ ನಿಮ್ ತಕ್ ಬರ್ತಾರೆ? ಅವ್ರ ಜೀವನ ಅವ್ರು ಮಾಡ್ಕಂತಾರೆ, ನಿಮ್ ಜೀವನ ನೀವು ನಿಮ್ಮ ಅವ್ವನ್ ಸಾಯ್ಕೊಂಡು ನೀವು ನೆಮ್ಮದಿಯಾಗಿರ್ಬೋದು. ಸುಮ್ನಿರಿ, ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರಿ?
ಅಜೋ, ಇನ್ನೇನ್ ಕೇಳ ಜೊತೆಗಿ? ಪರಮೇಶ್ ಇಡ್ತು ಬಂದ್ರಲ್ಲ, ಅದೇನ್ ಕೇಳತ್ಲಾಗಿ ಬಿರ್ಬಿರ್ನೆ. ಒತ್ತಾಯ್ತು, ನಾವ್ ಬಂದೇನ್ ಹೊಸಿ ಒತ್ತಾಗಿಲ್ಲ, ಕೇಳಜ ಬಿರ್ಬಿರ್ನೆ.
ಕೇಳ್ಸಿದ್ದಪ್ಪ, ನೀನ್ ಕೇಳಿರೋ ಅದೇ ನಾನ್ ಕೇಳಿರೋ ಅದೇ, ಕೇಳ್ ನೀನೇಯ.
ಥೋ, ನೀನ್ ಹಿರಿಯನು ಅಂತ ಬಂದಿರೋದೇ ಕಜ ನೀನು, ಕೇಳ್ ನೀನು.
ಥೋ, ಕೇಳಜ್ಜ ನೀನು, ಹಿರಿಯರು ಅಂತ ನೀವು ಕುತ್ಕೊಂಡ್ಬಿಟ್ಟು ನೀವು ಕೇಳ್ದೆ ನಮ್ಮನ್ ಕೇಳು ಅಂತೀರಲ್ಲ ಅಜ್ಜ ನೀವು, ಕೇಳಿ ನೀವು.
ಏನಪ್ಪ ಪರಮೇಶ, ಏನೋ ನಿನ್ ಕತೆ, ಯಾಕೋ ಜಗಳ ಮನೆ ಒಳಗೆ? ವಜ್ಜಿ ಇರೋ ತನಕ ಜಮೀನ ವಜ್ಜಿ ಹೆಸ್ರು ಇದ್ರೆ ಏನೋ ನಿಂಗೆ ತೊಂದ್ರೆ? ವಜ್ಜಿಯನ್ ಮಾರ್ಕೊಂಡ್ ಹೋಯ್ತಾಳ, ಲಾಸ್ಟಿಗೆ ಸತ್ತಂತ ಕಾಲಕ್ಕೆ ಜಮೀನ್ ತಗೊಳ್ಳಿ ಒಂದ್ ಸುಮ್ನಿರ್ ನೀನು. ಎಲ್ಲೂ ಹೋಗಲ್ಲ. ಆ ವಜ್ಜಿ ಇವತ್ತ ನಾಳೆ ಸಾಯಂಗವಳೆ, ಅವಳಿಗೆ ಯಾಕೆ ಇಲ್ದಿ ಟೆನ್ಷನ್ ಕೊಡ್ತೀಯ ನೀನು? ಯೋಚನೆ ಮಾಡಿ ಯೋಚನೆ ಮಾಡು, ಅವಜ್ಜಿ ಸತ್ರೆ ನಿನಗೇನ್ ಸಿಗುತ್ತೋ?
ಅವಜ್ಜಿ ಸಾಯ್ರಿ ಅಂತ ನಾವೇನ್ ಹೇಳಿಲ್ಲ. ನಮ್ ಪಾಲಿ ಬರೋ ಜಮೀನ ನಮಗ್ ಕೊಡಿ ಅಷ್ಟೇ.
ನಿಂತ್ಕೊಳ್ಳಮ್ಮ ಸುಮ್ನೆ ನೀನು. ನಾನ್ ಕೇಳ್ತಾರ ನಿನ್ ಗಂಡನ್ನ, ನಿನ್ನಲ್ಲ. ನೀನ್ ಯಾಕಮ್ಮ ಹಂಗ್ ಕೂಗಾಡ್ತಿದ್ಯಾ? ಹೆಂಗ್ಸ್ಗೆ ಬಾಯಿರ್ಬಾರ್ದು. ನಾವ್ ಯಾರನ್ನ ಕೇಳ್ತಿದೀವಿ ಅನ್ನೋದ ಅರ್ಥ ಮಾಡ್ಕ ನೀನು ಮೊದ್ಲು. ನಾನ್ ಕೇಳ್ತಾರ ನಿನ್ ಗಂಡಂಗೆ, ನೀನ್ ಯಾಕಮ್ಮ ಬಾಯ್ ಮುದ್ದಿ ಕೊಡ್ತಾ ಇದೀ ನೀನು?
ನನ್ ಹೆಂಡ್ತಿ ಮಾತಾಡೋದು ಅಲ್ಗೆ, ನಾನ್ ಮಾತಾಡೋದು ಅಲ್ಗೆ. ನಮಗ್ ಜಮೀನ್ ಬೇಕು ಅಂದ್ರೆ ಜಮೀನ್ ಬೇಕು. ಯಾರ್ ಯೋಚನೆ ಮಾಡ್ಕೊಂಡು ಯಾರ್ ಏನ್ ಮಾಡ್ಕೊಂಡ್ರೆ ನಾವೇನ್ ಮಾಡಕ್ಕಾಗತ್ತ ಅಜ್ಜ? ನಮಗ್ ಜಮೀನ್ ಬೇಕು, ಜಮೀನ್ ಕೊಡ್ಸಿ ನೀವು. ನಿಮ್ಮನ್ ಕರ್ಸಿರೋದು ಜಮೀನ್ ಕೊಡ್ಸಕ್ಕೆ. ನಮ್ಮ ಮನೆ ಇಲ್ದಿದ್ದು ಸಲ್ದಿದ್ದೆಲ್ಲ ಮಾತಾಡಕ್ಕಲ್ಲ.
ಲೋ, ನಿನ್ ಮನೆ ಸುದ್ದಿ ಮಾತಾಡಕ್ ನಾವ್ಯಾರ್ಲ? ಅವತ್ತೇ ಯಾಕ್ಲ ಕರೆಕ್ ಬಂದೆ ನಿನ್ ರಾತ್ರನಾಗ? ಇರೋದ್ನೇ ಮಾತಾಡ್ತಾರದ್ ನಾವು. ವಜ್ಜಿಗೆ ಇಲ್ದಿ ಟೆನ್ಷನ್ ಕೊಟ್ಬಿಟ್ಟು ನೀವು ಗಂಡೆ ಅಂತೀರ್ ನಮ್ದಿಗ್ ಇರಕ್ ಹೋಗ್ಬೇಡಿ. ಬಂದು ವಜ್ಜಿ ಜೊತೆ ಇತ್ಕೊಂಡು ವಜ್ಜಿಗೆ ಏನಾರ ಒಂಚೂರು ಇಟ್ಟು ಪಟ್ಟು ಮಾಡಾಕೊಂಡು ಜೊತೆಗೀರಿ. ಸಂಸಾರ ಚೆನ್ನಾಗಿರ್ತದೆ. ನಿಂಗ್ ಜಮೀನ್ ಕೊಟ್ಬಿಟ್ಟು ಆ ವಜ್ಜಿ ನೀನ್ ಮಾರ್ಕೊಂಡಂತ ಕಾಲಕ್ ಮತ್ ನೀನ್ ಎಷ್ಟು ಜಮೀನ್ ಬೇಕು ಅಂದ್ರೆ ಬಾ ವಜ್ಜಿ ಎಲ್ಲಿ ಕೊಡ್ತಾಳಲ್ಲ ನಿನ್ಗೆ? ಈಗ ಜಮೀನ್ ಯಾರ ಹೆಸ್ರಿಗೆ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಯೋಚನೆ ಮಾಡಿದ್ಯಲ್ಲ ನೀನು?
ನಾನೆಲ್ಲಾನು ಯೋಚನೆ ಮಾಡ್ಕೊಂಡೆ ಕನ್ಸಿದ್ದಣ್ಣ ಬಂದಿರೋದು.
ನಮಗೆ ಜಮೀನ್ ಬೇಕು ಅಂದ್ರೆ ಬೇಕು ಅಷ್ಟೇ.
ಏನ್ ಗೌರಕ್ಕ, ನಿನ್ ಮಗ ಎಲ್ಲಾನು ಯೋಚನೆ ಮಾಡ್ಕೊಂಡೆ ಬಂದವನಂತೆ. ಹಾ, ನೀನ್ ಯಾಕೆ ಯೋಚನೆ ಮಾಡ್ತೀಯ? ನೀ ಬರೋ ಪಾಲು ಹಂಚ್ಕೊಡ್ತೀಯ, ಏನ್ ಮಾಡ್ತೀಯ ಹೇಳು.
ಅಯ್ಯೋ, ಅವ್ನ್ ಬರಪ್ಪ ಅವ್ನು ಹಂಚ್ಕೊತಾನ ನಡ್ರಪ್ಪ, ಹಂಚ್ಕೊಡಣ. ಸೇರೋಳು ಅಂತಳೆ ಸೇರೋಳೆ, ಇಬ್ರಿಗೂ ಸರಿಯಾಗ ಜೋಡಿ ನಡ್ರಿ, ನಮ್ಗೇನಾಗಬೇಕು ಹಂಚ್ಕೊಡೋಣ. ಇನ್ನೇನಾರ ಅವ್ವ ಅವ್ರ ಅಪ್ಪ ಅಂತ ಏನಾರವ ಒಡವೆ ಹೊಸ್ರ ಇಸ್ಕೊಂಡ್ ಬಂದಿರಿ ಇವತ್ ನಾನು ಇಲ್ಲಿ ಕೂರಾಕ್ ಬಿಡ್ತತ್ತಲ್ಲ ಎಡ್ತಿ. ಏನು ಇಲ್ದಾರೆ ಬರೀ ಕಿವಿಲಿ ಬರೀ ಕೊಳ್ಳಲ್ ಬಂದವಳೆ ಅಂತಳಿನ ಎಲ್ಲಾನು ಮಾಡ್ಕೊಂಡು ಎಲ್ಲಾನು ಮಟ್ಕೊಂಡ ಹೋದ್ಕಿ ಇವತ್ತು ನನ್ ಬುಡಕ್ಕೆ ಬಂದ್ಲು. ನಡೀರಪ್ಪ, ಇನ್ನೇನು ಹಂಚ್ಕೊಡ ನಡೀರಿ. ನಾನು ದುಡ್ಡು ಕೊಟ್ಟಿರೋವತ್ಕೆ ನೀನೆಲ್ಲ ನನ್ನ ಹೆಂಡತಿಗೆ ಮಾಡ್ಕೊಟ್ಟಿದೀಯ, ಇಲ್ಲಾಂದ್ರೆ ನಿನ್ ದುಡ್ಡಲ್ಲೆಲ್ಲ ನೀನ್ ಮಾಡ್ಕೊಟ್ಟಿದ್ಯೇನವ ನೀನು. ನೀನು ಮಟ್ವಾಗ ಮಾತಾಡ್. ನೀನು ಪಾಲ್ ಹಂಚ್ಕೊಳಕ್ ಬಂದವ್ರೆ ಅಂತವ ನಮ್ಮಪ್ಪನ ಮನೆ ಸುದ್ದಿ ಎಲ್ಲ ಮಾತಾಡಕ್ ಬರ್ಬೇಡಿ ನೀವು. ನಮ್ಮಪ್ಪ ನಮ್ಮಮ್ಮ ನಮ್ಮ ಅಣ್ಣ ತಮ್ದಿರ್ಗೆ ಹಿಂಗೆಲ್ಲ ನೋಡಕಲ್ ನಿಮ್ ತರವ. ನಮ್ಮ ಅತ್ತಿಯರೆಲ್ಲ ರಾಣಿ ರಾಣಿರಿದ್ದಂಗ ಅವ್ರ ಮನೆ ಒಳಗೆ. ನಿಮಗೂ ಕಿರಿ ಸಸಿಗೊಂದು ಹಿರಿ ಸಸಿಗೊಂದು ನೀವು ಮಾಡ್ತಿರಲ್ಲ, ಹಂಗ್ ಮಾಡಕ್ಕಲ್ಲ ಅವರು. ಅವ್ರ ನೋಡಿ ನೀವು ಕಲಿಬೇಕು ನೀವು. ಅವತ್ತಿನ ದಿನ ನಮ್ಮ ಅಪ್ಪನ ಮನೆ ಏನು ಕೊಡಕ್ಕಲ್ಲ ಅಂತ ನಿಮಗೆ ಗೊತ್ತಿತ್ತಿಲ್ವಾ? ನೀವ್ಯಾಕೆ ಮದುವೆ ಮಾಡ್ಕೊ ಬರ್ಬೇಕಿತ್ತು? ಎಲ್ಲಾನು ಮಾಡಿ ಮಟ್ಕೊಂತೀವಿ ನಾವು ಅಂತ ಕರ್ಕೊಂಬಂದ್ ಮದುವೆ ಮಾಡ್ಕೊಬಿಟ್ಟು ಇವತ್ತು ನಾ ಚೆನ್ನ ಮುಂದೆ ಹೇಳ್ತಿದ್ರಲ್ಲ, ನಿಮಗೆ ಏನು ಅನ್ಸಕ್ಕಲ್ಲ ನಿಮಗೆ? ನನ್ಗೇನ್ ಅನ್ಸುತ್ತಮ್ಮ ನನ್ಗೆ? ನನ್ಗೇನ್ ಅನ್ಸುತ್ತೆ? ನಿನ್ ಮದುವೆ ಮಾಡ್ಕೊಂಬಂದ್ ನಮ್ಮ ಮನೆನ ಹಾಳ್ ಬಿದ್ದೋಯ್ತು. ನೀನೆಲ್ಲ ಉದ್ಧಾರ ಆಗ್ಬಿಡ್ತೀಯಮ್ಮ ನೀನು, ಉಟ್ ಮನೆ ಆಳಿ ನೀನು. ನಿಮ್ಮಪ್ಪನ ಮನೆ ಅವತ್ ಕೊಡಕ್ಕೆ ಇಲ್ಲ ಅಂದೆ, ಚೆನ್ನಾಗೆ ಇಸ್ಕೊಂಡು ಇಸ್ಕೊಂಡು ನಾನ್ ಗೆದ್ದಿದ್ದು ನಾನ್ ಗೆದ್ದಿದ್ದು ಅಂತ ಚೆನ್ನಾಗೆ ಒಡವೆ ಮಾಡಿಸ್ಕೊಂಡ್ ಚೆನ್ನಾಗೆ ಮಡಿಕಂಡೆ. ಸಾಲ ತೀರ್ಸ್ಕೊಂಡ್ ನಾನು ನನ್ ಗಂಡ ಸತ್ತೆ ಹೋದ, ನೀನ್ ಸಾಲ ತೀರ್ಸೋ ಅಷ್ಟ್ರಲ್ಲಿ, ನಿನ್ ಮದ್ವೆ ಸಾಲ ತೀರ್ಸೋ ಅಷ್ಟ್ರಲ್ಲಿ ನನ್ ಗಂಡ ಸತ್ತೆ ಹೋದ. ನಿಮ್ಮವ್ವ ನಿಮ್ಮ ಅಪ್ಪನ್ನ ನೋಡ್ಕೊಂಡಂಗ್ ನಮ್ಮನ್ನ ನೋಡ್ಕೊಂಡಿರಿ, ಇವತ್ ನಾವ್ಯಾಕ್ ನಿಮ್ಮನ್ನ ಹಂಗ್ ನೋಡವು? ಇಬ್ರು ಸೊಸೆರು ಇಬ್ರು ಹೆಣ್ಮಕ್ಳು ನಂಗ್ ನಾನ್ ನೋಡ್ಕೊಂಡಿದ್ದು. ನೀನೇ ಅಂದಲ್ಲ ಒಂದ್ ದಿವಸ, ಅತ್ತೆಯ ನೀನ್ ಅತ್ತೆ ತರ ನೋಡ್ಕೋಬೇಕು, ಯಾವ್ದೇ ಆದ್ರೂ ನಮ್ಮ ಅಮ್ಮನ ಸ್ಥಾನಕ್ಕೆ ನೀನ್ ಬರಕ್ಕಾಗಲ್ಲ ಅಂದೆ. ಅವ್ರ ಅಮ್ಮನ ಸ್ಥಾನಕ್ಕೆ ನಾನ್ ಬರಕ್ಕಾಗಲ್ಲ ಅಂತ ಕಳ್ಸಿದ್ದಣ್ಣ ನಾನು. ಅಂತಾಳ ಅವಳು. ಅವಳ ಏನ್ ಮಾತು ಹಂಚ್ಕೊಟ್ ಕಳ್ಸಿ. ಇಂಥ ಬಾಯ್ ಬಡ್ಕಿ ಆಗಿರೋದಕ್ಕೆ ನೀನು ಪಾತ್ರೆ ಉಜ್ಕೊಂಡು ಮುಸ್ರೆ ತಿಕ್ಕೊಂಡ್ ಬಿದ್ದಿರೋದ್ ನೀನು. ಕಿರಿ ಸೊಸೆಯ ನಿನ್ನ ಸೋಫಾ ಮೇಲೆ ಕುಣ್ಸಿ ಒಳ್ಳೆ ತಿಂಡಿ ಒಳ್ಳೆ ಫುಡ್ ಕೊಡ್ತಾಳ ನಿನ್ಗೇನು? ಪಾತ್ರೆ ಉಜ್ಜಿಸ್ತಾಳೆ, ಒಂದ್ ಅಡ್ಗೆ ಬಟ್ಟೆ ಸೆಣಸ್ತಾಳೆ ಅದ್ಕೆ ನೀನ್ ಇಂಥ ಸ್ಥಾನಕ್ಕೆ ಬಂದಿರೋದ್ ನೀನು. ಇಂಥ ಬಾಯ್ ಬಡ್ಕಿ ಆಗಿರೋದಕ್ಕೆ ನಾನು ಬಿಟ್ಟು ಬೇರೆ ಮನೆಗೆ ಹೋಗಿರೋದು. ಕೆಲ್ಸ ಮಾಡಿದ್ರೆ ಆರೋಗ್ಯ ಹಾಳಾಕಲ್ಲ, ಕೆಲ್ಸ ಮಾಡಾಷ್ಟ್ ಮಾಡಿಸ್ಬೇಕಾನೆ. ನಿನ್ನಂಗೆ ತಿನ್ನಕ್ ಒಂಚೂರು ಹಿಟ್ಟು ಹಾಕ್ದಂಗೆ ಕಂಡರ್ ಮನೆ ಫೋನ್ ಇಟ್ಕೊಂಡು ಹೋಗಿವಲ್ ನೋಡಕ್ಕೆ. ಹಂಗೇನೋ ಮಾಡ್ತೀನ ಕೇಳ ನಾನು. ಕೂಲಿ ಕೆಲ್ಸಕ್ಕೆ ಹೋದ್ರು ನೇರ್ಪಾಗೇನು ಮತ್ತಿಗೊಂದಿಟ್ಟ ಒಂದೊತ್ತಿಗೆ ಮುದ್ದೆ ಕೊಡ್ಕೊಂಡು ಒಂದೊತ್ತಿಗೆ ಅನ್ನ ಕೊಡ್ಕೊಂಡು ನನ್ ತಾಯಿ ಹಂಗೆ ಅವಳುವೆ ಅಂತ ನಾನು ನೋಡ್ಕೊತಾ ಇದೀನಿ. ನಿನ್ನಂಗೆ ಅತ್ತೆ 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 ಹಂಗೆ ನೋಡ್ಕೋಬೇಕು, ಅಮ್ಮನ ಅಮ್ಮನಂಗೆ ನೋಡ್ಕೋಬೇಕು ಅಂತ ನಿನ್ನ ಮತ್ತೆ ಮುಂದೆ ಹೇಳಿದಲ್ಲ ಹಂಗೇನೆ ನಾನು. ನೀನು ಕಿತ್ತೋದಳು ಇನ್ನುವೆ. ನಮ್ಮ ಅತ್ತಲ್ಲ, ನೀನು ಮಾತಾಡ್ಬೇಕಾರೆ ಮಟ್ವಾಗ ಮಾತಾಡು. ನಮ್ಮತ್ತೆ ಸುದ್ದಿನೇ ಮಾತಾಡಕ್ ಬಂದ್ರೆ ಸುಮ್ನೆ ಹಾಕಲ್ಲ. ಅವ್ರುವೆ ಏಜ್ ಆದ ಕಾಲದಲ್ಲಿ ಏನಾರ ಒಂದ್ ಮಾತು ಅಂತಾರೆ, ನಾವು ಅಡ್ಜಸ್ಟ್ ಮಾಡ್ಕೊಂಡು ಇರೋಣ ಅನ್ನಕ್ಕಲ್ಲ ಅಂದ್ಮೇಲೆ ನೀನು ನಮ್ಮ ಅತ್ತೆ ಸುದ್ದಿ ಮಾತಾಡ್ಬೇಕು ಅಂದ್ರೇನೆ ನೀನು. ಅಯ್ಯೋ ತಾಯಿ ನನ್ನವ್ವ, ನೀನು ನಿಮ್ಮ ಅತ್ತೆ ಜೊತೆ ಸೇರ್ಕೊಂಡು ಸರ್ಯಾಗಿ ಬಾಯ್ ಬಡ್ಕಿನೇ ಆಗಿದ್ದೀರಿ. ಇನ್ನೆಲ್ ಮನ್ ಮುಂದಕ್ಕೆ ಬರ್ತದೆ, ನಿನ್ನಿಂದಲೇ ಮನ್ ಮುಂದಕ್ಕೆ ಬರ್ತದೆ ಕಣೆ ನಿಮ್ಮ ನನ್ನಿಂದ ಅಂತಾಳೆ. ಅವತ್ತಿನ ನೀನ್ ಗೊತ್ತಿಲ್ಲ, ನನ್ ಮದುವೆ ಮಾಡ್ಕೊ ಬರ್ಬೇಕಾದ್ರೆ. ನಮ್ಮನೆಯವ್ರು ಕೊಡಿಬೇಕು ತಗೊಂಡ್ ಯಂತ್ರಗಾರವ. ಏನಾರ ಅಂದ್ರೆ ಸುಮ್ನೆ ನಿಂತ್ಕೊತಾರೆ, ಏನು ಅನ್ನಕ್ಕೆ ಇಲ್ಲ. ನಾನು ಹೇಳ್ತಿದ್ದೀನಲ್ಲೇ, ನಾನು ಇನ್ನೇನಂತ ಹೇಳಣ? ಅವ್ರಿಗೆ ಏನಾರ ಅನ್ಸ್ಬೇಕು. ಅವತ್ತಿನ ನಾವು ಏನು ಇಲ್ಲ ಅಂತಾನೆ ಮದುವೆ ಮಾಡ್ಕೊ ಬಂದಿದ್ದು, ಇವತ್ ನಾ ಜನದ ಮುಂದೆ ಅನ್ನಕ್ಕೆ ನಾಚ್ಕೋಬೇಕು ನಮಗೆ ಅಂತ ನಮ್ಮ ಅಮ್ಮಂಗೆ ನಮ್ಮ ಅವ್ವಂಗೆ ಹಂಗ ಅನ್ಸ್ಬೇಕು. ನನ್ಗೆ ಹೇಳಕ್ ಬರ್ತದ ನಮ್ಮವ್ವ. ಮುಟ್ಟಾಳ್ನಂಗ ಆಡ್ಬೇಡ, ಇರೋ ಜಮೀನ್ ಹಂಚ್ಕೊಂಡು ನಮ್ದಾಗಿರೋಗ್ಲು. ಮುಟ್ಟಾಳ್ನಂಗ ಆಡ್ಬೇಡ, ಹೋಗು. ಇಲ್ಲಿಂಗ ಅಂತ ಹೇಳ್ತಾಳೆ, ಮನೆಲ್ಲ ಇಟ್ಟು ನೋಡ ತಗೊಂಡ್ ಬಡ್ದ್ಗಿಡ್ದಾಳ್ ನಿನ್ಗೆ ಇಲ್ದವ್ ಮಾತಾಡಿ. ಹೋಗ್ ಮುಚ್ಕೊಂಡು ಮನೇಲಿ ನಾನು ಇರೋ ತನಕ ಪಾಲ್ ಕೊಡಕ್ ಕಲ್ಸಿದ್ದಣ್ಣ. ಜಮೀನಲ್ಲಿ ಏನ್ ಪಾಲದೆ ಅದ್ ಪಾಲ್ ಹಂಚ್ಕೊಳ್ಳಿ, ಅದ್ರಲ್ಲಿ 30 ತಂಗಿ ಸಸಿ ನನಗ್ ಬಿಡ್ಲಿ. ಅವ್ರ ಅಣ್ಣ ತಂದಿರ್ ಯಾವ್ದಾರ ಹಂಚ್ಕೊಂಡು ಹೆಂಗಾರ ಮಾಡ್ಕೊಳ್ಳಿ, ನನಗ್ ಮಾತ್ರ 30 ತಂಗಿ ಸಸಿ ಮನೆ ಬಿಡ್ಲಿ ಅಷ್ಟೇ.
ಕೇಳ್ಕೊಂಡೆಲ್ಲ ಪರಮೇಶ, ಏನ್ ಮಾಡ್ತಿಲ್ಲ ಈಗ? 30 ತಂಗಿ ಸೊಸಿ ಬುಟ್ಟಿ ಮನೆ ಬುಡಿ ಅಂತ ಅವಳೆ. ರಾಮ, ನಿನ್ಗೂ ಸೇರಕಂಡ್ಲ ನಿಮ್ಮ ಅವ್ವ ಹೇಳ್ತಾರದು, ಏನ್ ಮಾಡ್ತಿರ್ಲ?
ಅಣ್ಣ ಅವ್ರು ಯಾವ್ದು ಹಂಚ್ಕೊಂಡ್ ಬಿಡ್ತಾರೋ ಅದನ್ನ ನಾನು ಹಂಚ್ಕೊತೀನಿ ಕಣಣ್ಣ, ನನ್ಗೂ ಅದಕ್ಕೂ ಸಂಬಂಧ ಇಲ್ಲ. ನಮ್ಮ ಅವ್ವ ಯಾವ್ದು ತಗ ಅಂತಾಳೆ ಅದ್ ತಗಂತೀನಿ ನಾನು.
ಹೇಳ ಪರಮೇಶ, ನಿನ್ಗೆ ಏನೇನ್ ಹಂಚ್ಕೊಡ್ಬೇಕಲ್ಲ? ನಿನ್ಗೆ ಯಾವ ಕಡೆ ಗದ್ದೆ ಬೇಕಲ್ಲ ನಿನ್ಗೆ?
ನಂಗ್ ಒಳ ಪಕ್ಕ ಇರೋದ ತಂಗಿ ಗಡ್ಡ ಪೂರ್ತಿ ಕೊಟ್ಬಿಡಿ. ನಮ್ಮ ಅವ್ವಿರ ಗಡ್ಡ ಅದೊಂದೇ ಸಾಕು ನಮ್ಗೆ. ಯಾವ ತಂಗಿ ಸೊಸೆನೂ ಬಿಡಕ್ಕಲ್ಲ, ಯಾವ್ದನ್ನೂ ಬಿಡಕ್ಕಲ್ಲ. ನಮ್ಮ ಅಪ್ಪಂದು ಪಿಂಚಣಿ ಬರ್ತೈತೆ, ಅದ್ನೇ ಮಾಡ್ಕೊಂಡ್ ತಿನ್ಲಿ, ಅದ್ನೇ ತಕೊಂಡ್ ತಿನ್ಲಿ ಅವಳು. ಯಂತ್ರಗಾರ ತಗೊಂಡ್ ಹೊಡೆದ್ಬಿಡ್ತೀನಿ ನೋಡ್ ನಾನೀಗ ಯಾರನು. ನನಗೂ ತಲೆ ಕೆಟ್ಟೋಗೈತ್ ನೆನ್ನಿಂದವ. ನನ್ಗೂ 30 ತಂಗಿ ಸೊಸೆ ಬಿಟ್ಟಿ 10 ಕುಂಟೆ ಜಮೀನ್ ಬಿಡು. ನಾನ್ ಯಾರ್ಕೊಂಡಾರ ಕೂಲಿ ಕೊಟ್ಟು ಮಾಡ್ಸ್ಕೊಂಡ್ ನಾನ್ ಜೀವನ ಸಾಕಂತೀನಿ. ಏನು ಬಿಡ್ದಾನೆ ನೀನು? ನನ್ ತಮ್ಮ ನೋಡ್ಕೊತಾನೆ, ನಿನ್ ತಮ್ಮ ನೋಡ್ಕೊತಾನೆ, ನೀನ್ ನಾಳೆ ದಿನ ನಿನ್ ತಮ್ಮನು ಅಂತಾನೆ. ಎಲ್ಲಾನು ಅವನಿಗೆ ಕೊಟ್ಟಲ್ಲ, ನಾನೇ ನೀನ್ ಸಾಕನ ಅಂತವ. ಆಗ ನಾನ್ ಎಲ್ಗ್ ಹೋಗದ್ಲ? ನನಗೆ 30 ತಂಗಿ ಸೊಸಿ 10 ಕುಂಟೆ ಜಮೀನ್ ಬಿಟ್ರು ಮಾತ್ರ ನಿನ್ ಜಮೀನಿಗೆ ಬಾ, ಇಲ್ಲ ಅಂತ ಅಂದ್ರೆ ನೀನು ನೆನ್ನೆ ಹೆಂಗ್ ಹೋದೆ ಹಂಗ್ ಹೋಯ್ತಾರ ನೀನು. ನನ್ನ ಹೆಸರಲ್ಲೇ ನೀವ್ ಯಾರು ಕೆಮ್ಮಂಗಿಲ್ಲ ನೀವು. ಅಲ್ಕೆಂದ್ಲ ಪರಮೇಶ, ನೀನು ನೋಡ್ಕೊಳಕ್ಕಲ್ಲ ಅಂತೀನಿ, ನೆಡ್ತು ನೋಡ್ಕೊಳಕ್ಕಲ್ಲ ಅಂತಾಳೆ. ಅವ ಅಮ್ಮ ಜೀವನಕ್ಕೆ ಏನ್ ಮಾಡ್ತಾಳ? ಅವಳ್ಗೊಂದ್ 30 ತಂಗಿ ಸೊಸಿ ಬಿಟ್ರೆ ಹೆಂಗೋ ಅವಳ ಜೀವನ ಸಾಕಣಕ್ಕಲ್ವಲ್ಲ? ಈಗ ರಾಮಣ್ಣ ನೋಡ್ಕೊಳ್ಳಿ ಅಂತ ನೀನ್ ಬಿಟ್ಟು ಹೋದ್ರೆ ನಾಳೆ ದಿನ ರಾಮಣ್ಣ ರಾಮಣ್ಣ ನೆಡ್ತು ಅಂತಾರೆ. ಇರೋ ಜಮೀನೆಲ್ಲ ಅವ್ರಿಗೆ ಕೊಟ್ಟು ಇಲ್ಲಿ ನನ್ ಕೂಲಿ ಕೆಲಸ ಮಾಡ್ಕೊಂಡು ನಾವ್ ಸಾಕದ್ ಬಂದ ನೀವು ಅಮ್ಮನ್ನ ಅಂತವ. ತಂಗಿ ಸೊಸಿನಾರ ಬಂದೆ ಅದೇ ದುಡ್ಡಲ್ಲ ಅವಳು ಕಾಯಿಗೆ ಮಾರ್ಕೊಂಡು ಹೆಂಗೋ ಅವಳ ಜೀವನ ಸಾಕಂತಾಳೆ. ಎಲ್ಲ ನಿಮಗ್ ಕೊಟ್ಬಿಟ್ಟು ಅವಳೆಲ್ ಗೊತ್ತಾಳ? ಇರೋ ಮಾತಾಡ್ ನೀನು, ನಾಳೆ ದಿನ ನಿನ್ಗೂ ಈ ಪರಿಸ್ಥಿತಿ ಬರ್ತದೆ ಅಂತ ಮರಿಬೇಡಕ್ಕಲ್ಲ ನೀನು. ನೀನ್ ನೆಡ್ತು ನೀನು ಮರಿಬೇಡಿ, ಈ ಪರಿಸ್ಥಿತಿ ಬರ್ತದೆ ಅಂತವ. ಯಾವ ತರ ನಾವು ನೋಡ್ಕೊಳಕ್ ಅಂತ ಹೇಳಿದಿವ ನೋಡೋಣ, ಕೇಳೋಣ ಫಸ್ಟ್ ಅವ್ರನ್ನ. ಇಲ್ಲಿ ಸುಳ್ಳು ಹೇಳ್ಕೊಂಡು ಇಲ್ಲಿ ಜಗಳ ತಂದಿರ್ತಾರೆ ಗಂಡ ಹೆಂಡತಿ ನಮ್ಗೆ. ಸುಮ್ನೆ ಅಂತ ಇರಕ್ಕಲ್ಲ, ಬಾಯ್ ಬಡ್ಕಂತಿರೋದೇ ಬೆಳಗ್ಗೆ ಎದ್ರೆ. ಅಂತರ್ ಜೊತೆ ಜೀವನ ಮಾಡೋದು ಬಾರಿ ಕಷ್ಟ ಕಣಣ್ಣ. ನಮಗ್ ಬರೋದು ಏನ್ ಪಾಲದೆ ಹಂಚ್ಕೊಡಿ. ಪಿಂಚಣಿ ಬರೋದು ಯಾರಿಗೆ ಕೊಡ್ತಾರೆ? ಅವ್ರಿಗೆ ತಾನೇ ಕೊಡ್ತಾರದು. ಅದ್ರಲ್ಲೂ 35 ಸತಿ ಬಿಟ್ರೆ ನಾವೆಲ್ಗಡೆ ಹೋಗೋದು? ನೀನ್ ಯಾವ ತರ ನೋಡಿದ್ದೇನೆ ನೀನು? ನಾನ್ ಪಿಂಚಣಿ ಎತ್ಸ್ಕೊಂಡ್ ತಿಂತಿರೋದ? ಏನ್ ನೀನು ನಿನ್ ಗಂಡು ಅನ್ಕೊಂಡಿದ್ರ? ಕುಡಿಯಕ್ಕೆ ತಿನ್ನಕ್ಕೆ ಇಲ್ಲ, ಬಾರತ್ತೆ ಬಾರತ್ತೆ ಅಂತ ಹಿಂಸೆ ಮಾಡ್ಕೊಂಡು ಪ್ಯಾಟಿ ಕರ್ಕೊಂಡೋಗಿ ಎತ್ತಿಸ್ಕೊಳಕ್ಕೆ ಯಾವ ತರ ನೋಡಿದ್ಯಾ ಏನ್ರಾಗಲ್ಲ ಜೊಡ್ದು ಬರ್ತೀನಿ ನೋಡ್ ನಾನು. ಮಟ್ವಾಗ್ ಮಾತಾಡು, ಹಿರಿಯಳು ಹಿರಿಯಳಂಗಿರಿ ನೀನು. ಇಲ್ದಿದ್ದೆಲ್ಲ ಸುಳ್ಳು ಹೇಳಿ ನಂಗ್ ತಲೆ ಕಟ್ಟಬೇಡ. ಇಷ್ಟ್ ದಿನ ಆಗದೆ ಯಾವ ತರ ನಾವು 10 ರೂಪಾಯಿ ಇಸ್ಕೊಂಡ್ ತಿಂದಿದ್ವಿ ಅಂತ ಕೇಳ ನೀನು. ಓಹೋ, ಏನೋ ಇಸ್ಕೊಂಡ್ ತಿಂತೀವಂತೆ. ಬೆಳಗ್ಗೆ ಎದ್ರೆ ನಾನು ನನ್ ಗಂಡ ಕೂಲಿ ಅಂತ ಹೋಯ್ತು ಕಣವ. ಅವ್ರ ದುಡ್ಡಿಗೆ ನಾವು ನಚ್ಕೊಂಡ್ ಕೂತಿಲ್ಲ.
ಏ, ಇಷ್ಟ್ ತಿಂಗಂಟವ ಎತ್ತಿಸ್ಕೊಂಡು ತಿಂದಂಗಿಲ್ಲ ತಗೋ ನೀನು. ಹಾ, ಚೆನ್ನಾಗೆ ಸಾಮಾನ್ ಗೀಮಾನೆಲ್ಲ ಕಟ್ಟಿಸ್ತಾ ಇರ್ತಾಳೆ ಅಂಗಡಿಲಿ ಅಂತವ. ಮನೆ ಪಕ್ಕದ ಜಯ ಕೇಳಲ್ಲ ನನಗೆ, ನಿಮ್ಮ ಅತ್ತೆ 5,000 ಸಾಮಾನ್ ಆಯ್ತು ತಂದ್ಕೊಟ್ಲು ಅಂತ. ಹಾ, ನಿನ್ ದುಡ್ಡು ಕೊಟ್ಬಿಟ್ಟು ಅತ್ತೆ ಕಳ್ಸಿದ ನೀನು ಸಾಮಾನ್ ತರಕ್ಕೆ.
ನೀನು ತಿಳ್ಕೊಂಡ್ ಮಾತಾಡೆ ನೀನು. ತಿಳಿದೇನೆ ಮಾತಾಡ್ಬೇಡ. ನಾನು ಕೂಲಿ ಕೆಲ್ಸಕ್ಕೆ ಹೋಯ್ತೀನಿ, ಹೋಗತ್ತೆ ಒಂಚೂರು ಅಂಗಡಿ ಸಾಮಾನ್ ಕಟ್ಟಿಸ್ಕೊಂಬ ಅಂತೇಳಿ ನಾನ್ ದುಡ್ಡು ಕೊಟ್ಟೋಗಿದ್ದು. ಕೇಳು, ಇಲ್ಲೇ ಕೂತಾರಲ್ಲ ಅತ್ತೆ, ಇಲ್ದವೇನೋ ಮಾತಾಡ್ತಾಳ ಬಂದ್ಬಿಟ್ಟೆಲ್ಲಿ. ಕೈಲಾಗ್ದವ್ರು ಮೈ ಪರ್ಸ್ಕೊಂಡ್ರ ಹಂಗೆ ನಿನ್ಗೆ. ಚೆನ್ನಾಗಿದ್ದೀವಲ್ಲ, ನಮ್ಮ ನಮ್ಮಲ್ಲೇ ಬೆಂಕಿ ಇಡೋಣ ಅಂತೇಳಿ ಇಲ್ದವೆಲ್ಲ ಮಾತಾ ಕಲ್ತ್ಕೊಂಡ್ ಬಂದಿದ್ದೀನಿ ಮಾತಾಡಕ್ ಇಲ್ಲಿ.
ಗೌರಕ್ಕ, ಇನ್ಮೇಲೆ ಪಿಂಚಣಿ ದುಡ್ಡೆಲ್ಲನುವೆ ರಾಮನ್ ಕೊಡು. ಅವ್ನ್ ತೋಟದಾಗ ಏನ್ ಬರ್ತದೆ ಅದ್ ಹೆಂಗ್ ಗೇಯ್ಕಂಡ್ ತಿಂತಾನೆ, ಪರಮೇಶ್ ಗೇಯ್ಕಂಡ್ ತಿನ್ಲಿ, ಅವ್ನ್ಗೆ ಯಾವ ಪಾಲಂಚನ್ ಹೇಳು, ಎಲ್ ಬಿಟ್ಕೊಡೋದು ಅಂತವ ಹೇಳು ಅವ್ನ್ಗೆ.
ಒಳೆ ಪಕ್ಕ 30 ಕುಂಟೆ ಐತಲ್ಲಪ್ಪ, ಅದ ಅವನಿಗೆ 15 ಕುಂಟೆ ಇವನಿಗೆ 15 ಕುಂಟೆ ಹಂಚ್ಕೊಡಿ. ಇನ್ನ ಮನೇಲಿ ಇನ್ನೇನ್ ಪಾಲ್ ಕೊಡಕ್ಕಲ್ಲ ನಾನು, ಬಾರೆ ಹೊಲದಲ್ಲಿ 2 ಎಕರೆ, ಅವ್ರೊಂದ್ ಎಕರೆ ಇವ್ರೊಂದ್ ಎಕರೆ ಮಡಿಕೊಳ್ಳಿ. ಇನ್ನ ಇಬ್ರಿಂದವ 30 ತಂಗಿ ಸಸಿ ಬಿಡ್ಲಿ ನನ್ಗೆ. ಅಷ್ಟೇ ಕಣ್ರಪ್ಪ, ಜಮೀನ್ ಇರೋದೇ ಅಷ್ಟು. ಇನ್ನೇನ್ ಪಾತ್ರೆ ಪಣ್ಗು ಅವೆಲ್ಲ ನಾ ಸತ್ತಂತ ಕಾಲಕ್ಕೆ ಒಡವೆ ಗಿಡ್ವೆ ಏನಿದ್ರುವೆ ಈ ಜಮೀನು ಜಮೀನ್ ಅಂತ ಕೊಟ್ಟಿದೀವಿ, ಅದ್ರಲ್ಲಿ ಏನಾರ ಗೈಕಂಡ್ ತಿನ್ಲಿ. ನನ್ ಮನೆ ಬಾಕ್ಲಿಗೆ ಇನ್ನೊಂದ್ಸಲ ನಾನ್ ಸಾಯ ತನಕ ಬರಂಗಿಲ್ಲಿ ಮನೆ ಬಾಕ್ಲಿಗೆ ಅವರು. ಅವ್ರ ಏನಾರ ಮಾಡ್ಕೊಂಡ್ ಹೆಂಗಾರ ಹಾಳಾಗ್ ಹೋಗ್ಲಿ. ಅಷ್ಟ ಹಂಚ್ಕೊಟ್ ಬರೋಗ್ರಣ್ಣ, ಇನ್ನೇನ್ ಅಷ್ಟೇ ಕಣಂತಿರೋದು.
ಏನು ಒಪ್ಪಿಗೆ ಏನಪ್ಪ ನಿನ್ಗೆ? ಪರಮೇಶ, ಪರಮೇಶ್ ಹೆಂಡ್ತಿ, ನಿನ್ನ ಹೆಸರು ನನಗೆ ಗೊತ್ತಿಲ್ಲ ಕಣವ್ವ. ಒಪ್ಪಿಗೆ ನಿಮ್ಗೆ? ಇಷ್ಟು ಹೇಳ್ತಾ ಇದ್ ನಿಮ್ಮ ಅತ್ತೆ, ಒಪ್ಪಿಗೆ ನಿಮ್ಗೆ?
ಅಲ್ಲ, ಜಮೀನೆಲ್ಲ ಸರಿ ಆಯ್ತ್ ಕಣಣ್ಣ. ನಮ್ಗೆ ಮನೆ ಕೊಡಕ್ಕಲ್ಲ ಅಂದ್ರೆ ನಾವ್ ಎಷ್ಟ್ ದಿನ ಬಾಡಿಗೆ ಮನೇಲಿ ಇರೋದಣ್ಣ ನಾವು? ನಮ್ಗೆ ಮನೆನೂ ಪಾಲ್ ಬೇಕು. ನಮಗ್ ಬಾಡಿಗೆ ಕಟ್ಟಕ್ ಆಯ್ತಿಲ್ಲ ಕಣಣ್ಣ, ಮನೆನೂ ಪಾಲ್ ಬೇಕು ನಮ್ಗೆ.
ಅವಳು ಹೇಳ್ದಂಗ ನಾನ್ ಕುಣಿಯಕ್ಲ ಕನ್ಸಿದ್ದಪ್ಪ. ನಾನ್ ಹೇಳ್ದಂಗ ಅವ್ಳು ಕೇಳ್ಬೇಕು. ಮನೇಲಿ ಪಾಲ್ ಅಂದ್ರೆ ಪಾಲ್ ಹಂಚಕಲ್ ನಾನು. ನಾನ್ ಇದ್ದಂಗೆ ಮನೆ ಎರಡ್ ಭಾಗ ಮಾಡಕ್ಕಲ್ ನಾನು. ಅವಳು ಇರವೇ ಇರ್ಬೇಕಿತ್ತು ಮನೆ ಒಳಗೆ. ನನ್ ಮನೆ ಕಾಲಕ್ ತೋಗಳೆ ಅಂದ್ಮೇಲೆ ಅವಳು ನನ್ ಮನೆ ಮತ್ ಬರೋದ್ ಬೇಡ, ನಾನ್ ಸಾಯತ್ ತನ್ಕವ. ಇವತ್ ಪಾಲ್ ಕೇಳ್ಕೊಂಡ್ ಮನೆಯಿಂದ ಆಚ್ಕೋದವಳು, ನಾನ್ ಸತ್ತಂಗ ಮನೆಗ್ ಬರ್ಲವಳು.
ಬಿಡೆ, ಮನೆ ಏನ್ ಬೇಡ, ಇರೋ ತನಕ ನಾನು ನಿನ್ ರಾಣಿ ಹಂಗೆ ಬೆಳೆಸ್ತೀನಿ ಬೇರೆಯವ್ರ ಮಲ್ಲೆಯ. ಬಾಡಿಗೆ ಕೊಟ್ಕೊಂಡು ನಿನ್ನ ರಾಣಿ ತರ ನಾನು ನೋಡ್ಕೊಂತಿದೀನಿ. ನಿನ್ಗೇನ್ ಕಮ್ಮಿ ಆಗಿರೋದ್ ಈ ಮನೆಗ್ ಬರ್ಬೇಕೆ? ಏನು ಬೇಡ, ಸುಮ್ನಿರ್ ನೀನು. ನಾವ್ ಬಾಡಿಗೆ ಮಲ್ಲೆ ಇರೋ, ಸುಮ್ನಿರ್ ನೀನು.
ಹೂಕಂತ ಹೋಗಪ್ಪ, ರಾಣಿ ಹಂಗೆ ಬೆಳ್ಸು. ಕೆಳಗಿಳಿಗೆ ಇಳಿಸಿ ನಿನ್ ಎರ್ತೀಯ, ರಾಣಿ ಹಂಗೆ ಬೆಳ್ಸೋಗು. ನನ್ನಂತ ಅಂಚಿನ ಮನೆ ನೀನ್ ಬರ್ಬೇಡ ಹೋಗು. ಮೋಲ್ಡ್ ಮನೇಲಿ ಇರೋ ನೀನ್, ಮೋಲ್ಡ್ ಮನೇಲಿ. ಅಂಚಿನ ಮನೆಗೆ ಬರ್ಬೇಡ ಹೋಗು. ನಿನ್ ರಾಗ ಹೇಳದ್ ನೋಡ್ ನಿನ್ ರಾಘವ.
ನೀನ್ ಸರಿಯಾಗಿದ್ರಿ ಮನೆನೇ ಸರಿಯಾಗೋದು. ಮುಟ್ಟಾಳ್ ನನ್ ಮಗ ನೀನು. ಮುಟ್ಟಾಳ್ ನನ್ ಮಗ ಆಗೋಕೆ ಕಡ್ಲ ನೀನು ಈ ಕೆಲಸ ಮಾಡ್ತಾ ಇರೋದು. ಎಂತಿ ಸೇರ್ಗಿಟ್ಕೊ ಓಡಾಡ್ತಿರೋದು ನೀನು, ಇಲ್ಲ ಮಠವಾಗಿರುವೆ ನೀನು.
ಇವಾಗ ಮಾತುಕತೆ ಏನ್ ಬೇಡ, ಇಷ್ಟಿಷ್ಟಕ್ಕೆ ಮುಗ್ಸಿ. ಅವ್ರ ಮನೆ ಜಗಳ ನಿಮಗ್ ಬೇಡ, ನಿಮ್ ಮನೆ ಜಗಳ ಅವ್ರಿಗ್ ಬೇಡ. ಅವ್ರ ಜೀವನ ಅವ್ರು ಮಾಡ್ತಾರೆ. ಏನಪ್ಪ ರಾಮಣ್ಣ, ಅವ್ರ ಜೀವನ ಅವ್ರು ಮಾಡ್ಲಿ, ನಿಮ್ ಜೀವನ ನೀವು ಮಾಡಿ. ಪರಮೇಶ, ನಿನ್ಗೂ ಅದೇ ಹೇಳ್ತಾ ಇರೋದು, ನಿಮ್ ಹೆಂಡ್ತಿದಿರ್ಗೆ ನೀವ್ ಹೇಳ್ಕೊಳ್ಳಿ. ಆ ಅಜ್ಜಿಗೆ ಇಲ್ದಿ ತಲೆನೋವು ಕೊಡ್ಬೇಡಿ, ಆ ಅಜ್ಜಿ ಹಂಗ ನೆಮ್ಮದಿ ಆಗದೆ ನೆಮ್ಮದಿ ಆಗಿರ್ಲಿ. ನಿಮ್ ನಿಮ್ ಜೀವನ ನೀವು ನೋಡ್ಕೊಳ್ಳಿ. ಅಲ್ಲಿ ನಡ್ರಿ, ಎಲ್ಲನೂ ಹಂಚ್ಕೊಂಡು ನಿಮ್ ನಿಮ್ ವ್ಯವಸಾಯ ನೀವು ಮಾಡ್ಕೊಳ್ಳಿರಂತೆ. ಸರಿ ಹೆಂಗವ್ರಕ್ಕ, ಕರ್ಕೊಂಡೋಗಿ ಎಲ್ಲನೂ ಹಂಚ್ಕೊಟ್ ಬರ್ತೀನಿ ಬಿಟ್ಟು, ನಾನು ತಲೆ ಕೆಡ್ಸ್ಕೊಬೇಡ, ನೀನು ಆರಾಮಾಗಿರು.
ಬಾರಮಣ್ಣ ಬಿರ್ನತ್ಲಾಗಿ. ಎಲ್ಲಾನು ಹಂಚ್ಕೊಟ್ ಬತ್ತಿ ಬಾ, ನಿನ್ಗೂ ನಿಮ್ಮ ಅಣ್ಣಂಗುವೆ. ಅದ್ ಯಾವ್ದಾದ್ ನೋಡ್ಕೊಳ್ಳಿರೋನ್ ಬನ್ನಿ ನೀವು. ಸರಿ ನಡಿ ಅಣ್ಣ, ಬತ್ತಿ ನಡ್ರಿ ಅತ್ಲಾಗಿ.
ಅದೇ ಇನ್ನೇನ್ ಮುಗೀತಲ್ಲ, ಅವ್ರ ತಲೆನೋವು ತಪ್ತು ನಮಗೆ. ಸುಮ್ನಿರಿ, ಅವ್ರದವ್ರು ಹಂಚ್ಕೊಂಡು ನಮ್ದೇ ಆಗಿರ್ಲಿ, ನಾವು ಮೂರ್ ಜನ ನಮ್ದೇ ಆಗಿರೋಣ, ತಲೆ ಕೆಡ್ಸ್ಕೊಳ್ಬೇಡ ಬೇರೆಯವ್ರ ಬಗ್ಗೆ. ನಮ್ ಜೀವನ ನಾವ್ ನೋಡ್ಕೊಂಡು ನಾವ್ ನಮ್ದೇ ಆಗಿರೋಣ ನಾವು. ಸರಿ, ಏನಾರ ಒಂಚೂರು ಮಾಡ್ಬಾರವ, ಅವ್ರ ಜೀವನ ಅವ್ರು ಮಾಡ್ಕೊಳ್ಳಿ, ನಮ್ಗೆ ಇನ್ನೇನ್ ಮಾಡಕ್ಕೆ ಬಾ. ಅವ್ನ್ ನೋಡ್ಕೊಳ್ಳಿ ಬಾ, ಅವ್ನ್ ಬದುಕಿದ್ನ ನೋಡ್ತೀನಿ ಬಾ. ಈ ಮಲ್ಲೆ ಇಲ್ದಿದ್ದಾನು ಅವ್ನ್ ಬಾಡ್ಗೆ ಮೇಲೆ ಬದುಕ್ತೀನಿ ಅಂತ ಹೋಯ್ತವನೆ. ಬಾ, ಇರ್ಲ ಅವನಲ್ಲಿ ನೋಡ್ಕೊಳ್ಳೋಣ ಬಾ, ಏನಾರ ಒಂಚೂರು ಇಟ್ಟು ಗಿಟ್ಟು ಬೇಸ್ ಬಾ. ಸರಿ ಕಾಣತ್ತೆ, ರಾತ್ರಿ ಬಸ್ಸಾರದೆ ಮುದ್ದೆ ಮಾಡ್ತೀನಿ ನಡ್ರಿ. ನಡಿಯಮ್ಮ, ಒಂಚೂರ ಮುದ್ದೆ ಗಿದ್ದೆ ಉಯ್ಯಾಗು, ರಾಮ್ನು ಬರ್ತಾನೆ ಒಟ್ಟಸ್ತಾನೆ. ನಡಿ ಒಂಚೂರು ಮುದ್ದೆ ಗಿದ್ದೆ ಮಾಡ್ ನಡಿ, ಊಟ ಮಾಡೋಣ. ಅವ್ರ ಬಗ್ಗೆ ನಾನ್ಯಾಕ್ ತಲೆ ಕೆಡ್ಸ್ಕೊಳ್ಳೋ, ನಡಿಯಮ್ಮ ನಾನು, ಇನ್ನೇನ್ ತಲೆನೋವಿಲ್ಲ ನಡಿ ಅವ್ರದು. ಸ್ನೇಹಿತರೆ, ಇವತ್ತಿನ ಕತೆ ಇಷ್ಟೇ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ.